ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ನಾಲ್ಕು ತಿಂಗಳ ಹಿಂದೆ ವಿಜಯ್ ಪ್ರಕಾಶ್ ಅವರು ಹಾಡಿರುವಂತಹ ಅಂದಕಾಲತಿಲ್ಲೇ ಅನ್ನುವಂತಹ ಒಂದು ಹಾಡು ನನಗೆ ಇನ್ಸ್ಟಾಗ್ರಾಮ್ ರೀಲ್ ಮೂಲಕ ನನ್ನ ಗಮನ ಸೆಳೀತು. ಫುಲ್ ವಿಡಿಯೋ ಸಾಂಗ್ ನೋಡೋಣ ಅಂತ ನಾನು ಯೂಟ್ಯೂಬಲ್ಲಿ ಚೆಕ್ ಮಾಡುವಾಗ ಆ ಒಂದು ಹಾಡಿನ ಮೇಕಿಂಗ್ ಆಗಿರಬಹುದು, ಹಾಡಿನ ಲಿರಿಕ್ಸ್ ಆಗಿರಬಹುದು, ವಿಜಯ್ ಪ್ರಕಾಶ್ ಅವರು ಹಾಡಿರುವಂತಹ ರೀತಿ ಆಗಿರಬಹುದು, ಕಂಪ್ಲೀಟ್ ಏಸ್ಥೆಟಿಕ್ ಸೆನ್ಸ್ ಎಲ್ಲವೂ ಕೂಡ ನನಗೆ ತುಂಬಾ ಇಂಪ್ರೆಸಿವ್ ಅಂತ ಅನ್ನಿಸ್ತು. ಸಿನಿಮಾ ಯಾವುದು ಅಂತ ನೋಡ್ಲಿಕ್ಕೆ ಹೋಗುವಾಗ Avanirabekittu ಅಂತ ಬರೆದಿತ್ತು. ಕಂಪ್ಲೀಟ್ಲಿ ಅನ್ಕನ್ವೆನ್ಷನಲ್ ಟೈಟಲ್ ಅಂತ ನನಗೆ ಅನ್ನಿಸ್ತು. ಸದ್ಯಕ್ಕೆ ಈ ಒಂದು Avanirabekittu ಅನ್ನುವಂತಹ ಸಿನಿಮಾ ಜೂನ್ ಇಪ್ಪತ್ತೇಳನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸದ್ಯಕ್ಕೆ ನಮ್ಮ ಜೊತೆಗೆ ಈ ಒಂದು Avanirabekittu ಸಿನಿಮಾ ತಂಡ ಮಾತಾಡಲಿಕ್ಕೆ ಜೊತೆಗೆ ಸಿಕ್ಕಿದ್ದಾರೆ. ಮಾತಾಡಿಸ್ತಾ ಹೋಗೋಣ. ನಾಯಕ ನಟಿಯವರು ಹಾಗೇನೆ ಕಿರಣ್ ಕುಮಾರ್ ಸರ್ ಮತ್ತು ಡೈರೆಕ್ಟರ್ ಸರ್, ಮೂರು ಜನಕ್ಕೂ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
Thank you sir.
ನಿಮಗೂ ಕೂಡ
ಸೊ ಹೇಗಿದ್ದೀರಾ?
ನಿಮಗೂ ಕೂಡ ಅಷ್ಟೇ ಸರ್,
ಆರಾಮ್.
ಕರೆಕ್ಟ್, ಎಸ್.
ಆರಾಮಿದ್ದೀವಿ ಸರ್.
ಸೊ ಹಾಡು ಆಲ್ರೆಡಿ ಹಿಟ್ ಆಗಿದೆ. ಲೈಕ್ ಫೋರ್ ಮಂತ್ಸ್ ಬ್ಯಾಕ್ ಒಂದು ಸಾಂಗ್ ರಿಲೀಸ್ ಆಗಿತ್ತು. ಜೊತೆಗೆ ನೆಕ್ಸ್ಟ್ ಅದಾದಮೇಲೆ ಓ ಹೃದಯ ಅನ್ನುವಂತಹ ಸಾಂಗ್ ಕೂಡ ನೀವು ಒಂದು ಪ್ರೆಸ್ ಮೀಟ್ ಎಲ್ಲ ಮಾಡ್ಕೊಂಡಿದ್ರೆ ಅದು ಕೂಡ ತುಂಬ ಚೆನ್ನಾಗಿದೆ.
ಹೌದು, ಲಾಂಚ್ ಮಾಡಿ. ಹೌದು
ಮೇಕಿಂಗ್ ವೈಸ್ ತುಂಬ ನೀವು ಗಮನ ಕೊಟ್ಟಿದ್ದೀರಾ ಅಂತ ಗೊತ್ತಾಗುತ್ತೆ. ಟ್ರೈಲರ್ ಮೊನ್ನೆ ಅಷ್ಟೇ ರಿಲೀಸ್ ಆಗಿದೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಕೂಡ ಮೆಚ್ಕೊಂಡಿದ್ದಾರೆ ಆ ಟ್ರೈಲರ್ನ.
ಹೌದು.
ಸೊ ಏನು ಎಕ್ಸಾಕ್ಟ್ಲಿ Avanirabekittu ಅಂದರೆ ಯಾರದು, ಯಾರಿರ್ಬೇಕಾಗಿತ್ತು ಆ್ಯಕ್ಚುಲಿ? ಸದ್ಯಕ್ಕೀಗ ನಮ್ಮ ಚಾನಲಿಂದ ನಾನಿದ್ದೀನಿ, ಸೊ ಓಕೆ ಅಲ್ವಾ ನಿಮಗೆ? ಹಾಂ, ಇಂಟರ್ವ್ಯೂ ಮಾಡ್ಬೋದು ನಾನು.
ಹ್ಞೂ ಹೌದು.
ನೀವು ಇರಲೇಬೇಕು ಸರ್.
ಓಕೆ. ಸೊ Avanirabekittu ಅಂದರೆ ಅದು ಯಾರು ಎಕ್ಸಾಕ್ಟ್ಲಿ? ಹೀರೋನಾ ಅಥವಾ ಯಾವ ಕ್ಯಾರೆಕ್ಟರ್ಗೆ ಅದನ್ನು ರೆಫರ್ ಮಾಡ್ತಿರೋದು ಏನು ಅಂತ?
ಸೊ ಆ್ಯಕ್ಚುಲಿ ಅದೇ ಸಿನಿಮಾನ ನಾವು ಅದೇ ಈಗ ಆ ಸಿನಿಮಾ ಟೈಟಲ್ ಇಟ್ಕೊಂಡಿದ್ದೀವಿ.
ಹಾಂ ಹಾಂ
ಟಿಲ್ ಎಂಡ್ ತನಕ, ಬಿಗಿನಿಂಗಿಂದ ಎಂಡ್ ತನಕ ಅದೇ ಟೈಟಲ್ನೇ ಸಿನಿಮಾದಲ್ಲಿ ಅವಾಗವಾಗ ಒಂದು ಕ್ಯಾರೆಕ್ಟರ್ ಹೇಳ್ತಿರತ್ತೆ.
ಹಾಂ ಓಕೆ.
ಟಿಲ್ ಎಂಡ್ ತನಕನೂ ಅದು ಯಾರು ಅಂತ ಗೊತ್ತಾಗಲ್ಲ. ಸೊ ಅದು ಯಾರು ಅಂತ ಗೊತ್ತಾಗಬೇಕು, ಕೊನೆಗೆ ಗೊತ್ತಾಗುತ್ತೆ.
ಅಲ್ಲ, ಕೊನೆಗೆ ಗೊತ್ತಾಗುತ್ತೆ ತಾನೆ, ಸೆಕೆಂಡ್ ಪಾರ್ಟ್ ಏನಿಲ್ಲ?
ಇಲ್ಲ
ಹಾಂ, ಓಕೆ. ಆಮೇಲೆ ಅದಕ್ಕೋಸ್ಕರ ಮತ್ತೆ ನೀವು ಮತ್ತೆ ಟ್ವಿಸ್ಟ್ ಇಟ್ಟು ಆಲ್ರೆಡಿ ನಮಗೆ ಒಂದು ಪಾರ್ಟಲ್ಲೆಲ್ಲ ಮುಗಿಸಿದ್ರೆ ಸಾಕು ಅಂತ ಆಗಿದೆ.
ಇಲ್ಲ, ಹ್ಞೂ ಹ್ಞೂ
ಈಗ ಸಿನಿಮಾಗಳೆಲ್ಲ ಸಡನ್ ಸೆಕೆಂಡ್ ಪಾರ್ಟಿಗೆ ಹೋಗ್ಬಿಡುತ್ತೆ ಅದಕ್ಕೆ.
ಇಲ್ಲ, ಸೆಕೆಂಡ್ ಪಾರ್ಟ್ ಬರಲ್ಲ.
ಓಕೆ.
ಹ್ಞೂ
ಸೊ ನೀವು ಸೌಮ್ಯ ಅವರು ಹೇಳಬೇಕು, ಲೈಕ್ ಅಂದರೆ ನಿಮ್ಮ ಡೆಡಿಕೇಶನ್ ಅಂದರೆ ಎಸ್ಪೆಷಲಿ ಸಾಂಗ್ಗಳಲ್ಲಿ ತುಂಬಾ ಅದು ಚೆನ್ನಾಗಿ ಮೂಡಿ ಬಂದಿದೆ. ಎಸ್ಪೆಷಲಿ ಕೆಲವು ಜಿಮ್ನಾಸ್ಟಿಕ್ಸ್ ಟೈಪ್ಸ್ ಎಲ್ಲ ಟ್ರೈ ಮಾಡಿದ್ದೀರಾ, ಸಾಕಷ್ಟು ಶ್ರಮ ಹಾಕಿದ್ದೀರಾ ಅಂತ ಗೊತ್ತಾಗುತ್ತೆ. ಓವರ್ ಆಲ್ ನಿಮ್ಮ ಪಾತ್ರ ಹೇಗಿರುತ್ತೆ ಈ ಸಿನಿಮಾದಲ್ಲಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಸಾಂಗ್ ಬಗ್ಗೆ ಹೇಳಬೇಕು ಅಂತಂದರೆ ನನಗೆ ಬೇಸಿಕಲಿ ನಾನು ಡ್ಯಾನ್ಸರ್ ಅಲ್ಲ.
ಹಾಂ, ಓಕೆ.
ಸೊ ನನ್ನ ನನಗೆ ಅದು ನನ್ನನ್ನು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು ತುಂಬಾ ಒಂದೊಳ್ಳೆ ಆಪರ್ಚುನಿಟಿ ನಮ್ಮ ಸರ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಸೊ ನನಗೆ ಪ್ರಾಕ್ಟೀಸ್ ತುಂಬ ಆಯಿತು. ಸೊ ನಾನು ಮಾಡ್ತೀನಿ ಅಂತ ಅಲ್ಲ,
ನೀವು ಡ್ಯಾನ್ಸರ್ ಅಲ್ಲ, ನಾನು ಯಾವುದೋ ನೀವು ಅಂದ್ರೆ ಡ್ಯಾನ್ಸ್ ಶೋ ಅಲ್ಲೇನೋ ಮೋಸ್ಟ್ಲಿ ಗೆದ್ದು ಫೈನಲಿಸ್ಟ್ ಆಗಿದ್ರೇನೋ ಅಂತ ಅನ್ಕೊಂಡೆ ಆ ಸಾಂಗ್ ಎಲ್ಲ ನೋಡಿ. ಓಕೆ.
ಇಲ್ಲ ಇಲ್ಲ, ಈ ಥರ ಮತ್ತು ಸರ್ ಹೇಳ್ತಾ ಇದ್ರು, ಕಳಿಸ್ತಾ ಇದ್ರು, ರೆಫರೆನ್ಸ್ ಎಲ್ಲ ಕಳಿಸ್ತಾ ಇದ್ರು, ಅಕ್ರೋಬೆಟಿಕ್ಸ್ ಥರ ಟೈಪ್ ಬರುತ್ತೆ, ನೀವು ಮಾಡ್ತೀರಾ ಮಾಡ್ತೀರಾ ಅಂತ.
ಹಾಂ ಹಾಂ, ಕರೆಕ್ಟ್.
ಸೊ ನನಗೆ ನೋಡಿದಾಗ ಇದು ನಾನು ಮಾಡ್ತೀರಾ ಅಂತ ನನಗೆ ಕ್ವಶನ್ ಆಗ್ತಿತ್ತು.
ಹ್ಞೂ
ಸೊ ಆಮೇಲೆ ಪ್ರಾಕ್ಟೀಸ್ ಆಗ್ತಾ ಇತ್ತು, ಇಲ್ಲ ನಾನು ಮಾಡಬೇಕು, ಇದ್ಯಾರೂ ಮಾಡಿಲ್ಲ, ಲೈಕ್ ನೋಡಿಲ್ಲ ನಾನು ಅಷ್ಟು. ಸೊ ನಾವು ಮಾಡಿದ್ರೆ ನನಗೆ ಇನ್ನೂ ಚೆನ್ನಾಗಿದೆ, ನಾನು ಮಾಡೋಣ, ನಾವು ಗೆಲ್ಲಬೇಕು ಅಂತ ಮಾಡ್ ಬಂದಮೇಲೆ ಹೊಸ ಹೊಸ ಪ್ರಯತ್ನ ಎಲ್ಲ ಮಾಡಲೇಬೇಕಾಗತ್ತೆ.
ಹಾಂ ಹಾಂ
ಸೊ ಇದು ನಮ್ಗೆ ಸಿಕ್ಕಿದೆ ಅಂತಂದರೆ ನಾನು ಮಾಡಲೇಬೇಕು ಅಂತ ನನಗೆ ಚಾಲೆಂಜಿಂಗ್ ಆಗಿ ತಗೊಂಡೆ.
ಹಾಂ
ಸೊ ಕಲಿತೆ, ಮಾಡಿದ್ದೀನಿ ಸರ್. ಎಲ್ಲರಿಗೂ ಇಷ್ಟ ಆಗಿದೆ.
ಏನು ನೋಡ್ತಾ ಇರ್ತೀರಾ ಯೂಟ್ಯೂಬಲ್ಲಿ ಆ ಸಾಂಗ್ನ, ನಿಮ್ದು ಹೆಂಗೆ ಬಂದಿದೆ ಅಂತ?
ಹಾಂ, ನೋ ಡೈಲಿ ನೋಡ್ತಾ ಇರ್ತೀನಿ.
ಅಟ್ಲೀಸ್ಟ್ ನೋಡಿ ಫುಲ್ ಬಿಟ್ಟಿದ್ದಾರೆ, ಇಲ್ಲ ಲಿರಿಕಲ್ ವಿಡಿಯೋ ಬಿಟ್ಟು ಮತ್ತೆ ಸಿನಿಮಾ ರಿಲೀಸ್ ಆಗಿ ಒಂದು ನಾಲ್ಕು ತಿಂಗಳು ಬಿಟ್ಟು ಹಂಗೆಲ್ಲ ಮಾಡ್ತಾರೆ. ಪರವಾಗಿಲ್ಲ, ಡೈರೆಕ್ಟರ್ ಸ್ವಲ್ಪ ದೊಡ್ಡ ಮನ್ಸು ಮಾಡಿ ವಿಡಿಯೋ ಸಾಂಗ್ನೇ ಬಿಟ್ಟಿದ್ದಾರೆ, ಚೆನ್ನಾಗಿ ರೀಚ್ ಆಗಲಿ ಅಂತ. ಖುಷಿಯಾಗಿರ್ಬೇಕಲ್ಲ ನಿಮಗೆ.
ತುಂಬಾ ಖುಷಿ ಆಯಿತು.
ಕರೆಕ್ಟ್ ಸರ್, ನೀವು ಇನ್ವೆಸ್ಟಿಗೇಟಿವ್ ಆಫೀಸರು, ಎಸ್ಪೆಷಲಿ ಆ ಒಂದು ಡೈಲಾಗ್ ಬ್ಯಾಂಕ್ ಅಂದರೆ ಅಕೌಂಟ್ ಕ್ಲೋಸ್ ಆಗಿದ್ರು ಲೋನ್ ಸ್ಯಾಂಕ್ಷನ್ ಆಗಿದೆ ಅಂತ, ಅದು ಟ್ರೈಲರ್ ಸ್ಟಾರ್ಟಿಂಗಲ್ಲೂ ಬರುತ್ತೆ, ಕೊನೆಯಲ್ಲೂ ಬರುತ್ತೆ.
ಹೌದು ಹೌದು
ಏನು ಅದರ ತಿರುಳು? ನಿಮ್ಮ ಪಾತ್ರ ಇನ್ವೆಸ್ಟಿಗೇಟಿವ್ ಆಫೀಸರ್ ಅಂತೇನೋ ನನಗೆ ಅರ್ಥ ಆಯಿತು ಟ್ರೈಲರ್ ನೋಡುವಾಗ.
ಹೌದು.
ಏನು ಯಾವ ಥರ ಈ ಕತೆ ಜೊತೆಗೆ ನಿಮ್ಮ ಪಾತ್ರ ಹೊಂದ್ಕೊಂಡಿರುತ್ತೆ ಅಂತ?
ಅದು ಇನ್ಸಿಡೆಂಟ್ ಆಗಿ ಹೋಗಿರುತ್ತೆ.
ಹಾಂ
ಆಮೇಲೆ ಇವ್ರನ್ನ ನಾನು ತೊಗೊಂಬಂದು ಇನ್ವೆಸ್ಟಿಗೇಟ್ ಮಾಡ್ತಾ ಇರೋದು.
ಹಾಂ
ಆಗ ಒಂದೊಂದೇ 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 ಬಿಚ್ಕೊಳ್ತಾ ಹೋಗುತ್ತೆ ವಿಷಯ.
ಸೊ ನೀವು Avanirabekittu ಅನ್ನೋ ಅವನ್ನ ಹುಡುಕ್ತಾ ಇದ್ದೀರಾ ಏನು ಕತೆ?
ಹುಡುಕ್ತಾ ಇರ್ತೀನಿ, ನಾನು ಹುಡುಕ್ತಾ ಇರ್ತೀನಿ, ಬೇರೆ ಪಾತ್ರಧಾರಿಗಳು ಹುಡುಕ್ತಾ ಇರ್ತಾರೆ.
ಹಾಂ ಓಕೆ ಹಾಂ ಹ್ಞೂ
ಅಲ್ಟಿಮೇಟ್ ಆಗಿ ನಮ್ಗೆ ಇಪ್ಪತ್ತೇಳನೇ ತಾರೀಕು ಜೂನಿಗೆ ನಮ್ಗೆ ಗೊತ್ತಾಗುತ್ತೆ ಸಿಗ್ತಾನೆ ಯಾರು ಇರಬೇಕಿತ್ತು ಅಂತ ಸಿಗ್ತಾನೆ.
ಹಾಂ ಕರೆಕ್ಟ್ ಕರೆಕ್ಟ್ ಸರ್, ಇನ್ನು ನಿರ್ದೇಶಕರಿಗೆ ಆ್ಯಕ್ಚುಲಿ ಯಾವಾಗಲೂ ಒಂದು ಕತೆ ಅಂತ ರೆಡಿ ಆದಾಗ ಏನೋ ನಿಮ್ದೊಂದು ಕನಸಿನ ಕೂಸು ಅದು. ಸೊ ಇದನ್ನ ಕಾರ್ಯರೂಪಕ್ಕೆ ತರೋದಕ್ಕೆ ಅಂಥವ್ರೊಬ್ಬ ಪ್ರೊಡ್ಯೂಸರ್ ಇರಬೇಕಿತ್ತು ಅಂತ ಡೆಫಿನೆಟ್ ಆಗಿ ಅನ್ಸಿರುತ್ತೆ. ಅಂಥವ್ರು ಮುರಳಿ ಸಿಕ್ಕಿದ್ದಾರೆ ನಿಮ್ಗೆ ಆ್ಯಕ್ಚುಲಿ.
ಹೌದು ಹೌದು.
ಸೊ ಆ ಮುರಳಿ ಅವ್ರನ್ನ ಹೆಂಗೆ ಹುಡುಕಿದ್ರಿ ನೀವು? ಇದು ಹೆಂಗೆ ಸಾಧ್ಯ ಆಯಿತು ಕಂಪ್ಲೀಟ್ ಪ್ರೋಸೆಸ್?
ಇಲ್ಲ, ಮುರಳಿಯವರು ನಾವು ಕ್ಲಾಸ್ಮೇಟ್ಸು, ಸೊ ಚಡ್ಡಿ ದೋಸ್ತುಗಳು, ಚಿಕ್ಕ ವಯಸ್ಸಿಂದನೂ ಅವ್ರ ಊರು ಪಕ್ಕನೇ ಇರೋದು ಅದು.
ಹಾಂ ಹ್ಞೂ
ಸೊ ಒಂದೇ ಸ್ಕೂಲು, ಒಂದೇ ಕಾಲೇಜು.
ಹ್ಞೂ
ಇಬ್ಬರು ಮುಂಚೆ ಶಾರ್ಟ್ ಫಿಲ್ಮ್ ಮಾಡಿದ್ವಿ. So award winning short film ಮಾಡಿದ್ವಿ. ನಾನು ಬೇವರ್ಸಿ ಅವರೇ ಪ್ರೊಡ್ಯೂಸರ್ ಆಗಿದ್ದರು.
ಓಕೆ, ಅವರೇ ಪ್ರೊಡ್ಯೂಸರು. ಹಾಂ
ಸೊ ನಾನು ಬೇವರ್ಸಿ ಗೊತ್ತಾ ಅಂತ. ಸೊ ಅದಾದ ಮೇಲೆ ನಾವು ಈ ಸಿನಿಮಾ ಮಾಡಿರೋದು Avanirabekittu ಅಂತ.
ಹಾಂ
ಸೊ ಇಬ್ಬರ ಮಧ್ಯೆ ಆ ಅಂಡರ್ಸ್ಟ್ಯಾಂಡಿಂಗ್ ಅವತ್ತಿಂದನೂ ಇದೆ, ಇವತ್ತು ಇದೆ.
ಓಕೆ ಸೊ ಹಾಂ ಓಕೆ, ನಾಯಕ ನಾಯಕಿ ಈಗ ಅವ್ರ ಪಾತ್ರ, ಯಾರೆಲ್ಲ ಪಾತ್ರಧಾರಿಗಳಿದಾರೋ ಅವರವರೇ ಇರಬೇಕಿತ್ತು ಅಂತ ಹೆಂಗೆ ಡಿಸೈಡ್ ಮಾಡ್ಕೊಂಡ್ರಿ ಹೇಗೆ?
ಅದು ಅದಾಗ ಅದಾಗೆ ಬಂದಿದ್ದು ಅಷ್ಟೇ ಸರ್.
ಹಾಂ ಓಕೆ, ಅಂದರೆ ಓವರಾಲ್ ಈ ಕತೆ ಅಂದರೆ ಏನು ಹೇಳಕ್ಕೆ ಹೊರಟಿದ್ದೀರಾ?
ಹ್ಞೂ ಅದಕ್ಕೆ
Because ಈ ಒಂದು ಕಡೆ ಒಂದು ಲವ್ ಆ್ಯಂಗಲ್ ಥರನೂ ಇದೆ, ಅಂದರೆ ಲವ್ ಜಾನ್ರ ಥರನೂ ಇದೆ, ಒಂದು ರೊಮ್ಯಾಂಟಿಕ್ ಲವ್ ಸ್ಟೋರಿ ಥರನೂ ಅನ್ಸುತ್ತೆ, ಜೊತೆಗೆ ಒಂದು ಇನ್ವೆಸ್ಟಿಗೇಟಿವ್ ಥ್ರಿಲ್ಲರ್ ಥರನೂ ಅನ್ನಿಸ್ತಾ ಇದೆ ಇದು. ಓವರಾಲ್ ಏನು ಪಿಕ್ಚರ್ ಕೊಡಕ್ಕೆ ಹೊರಟಿದ್ದೀರಾ? ಟೇಕ್ ಹೋಮ್ ಏನಾಗಿರುತ್ತೆ ಅಂದರೆ ಆಡಿಯನ್ಸಿಗೆ ಇದು ನೋಡಿದಾಗ?
ಸೊ <clears throat> ಇದು ಲವ್ ಸ್ಟೋರಿ ಥರದ್ದು ಒಂದು ಸ್ವಲ್ಪ ಸ್ವಲ್ಪ ಅಂದರೆ semi love story, so semi thriller, so suspense ಇಡೀ ಸಿನಿಮಾ ಆವರಿಸ್ಕೊಂಡಿರುತ್ತೆ.
ಹಾಂ ಹಾಂ Okay. ಓಕೆ
ಸೊ ಒಬ್ಬ ಪರ್ಸನ್ ಐಡೆಂಟಿಟಿ ಅಂತ ಇರುತ್ತೆ, ಒಬ್ಬ ವ್ಯಕ್ತಿತ್ವ.
ಹ್ಞೂ
ಸೊ ಐಡೆಂಟಿಟಿನ ಕಳ್ಕೊಂಡಾಗ, ಈಗ ನನ್ನ ಐಡೆಂಟಿಟಿ ಇನ್ನೊಬ್ಬರ ಐಡೆಂಟಿಟಿ, ಸೊ ನನ್ನ ನಾನು ಯಾರು ಅವ್ರು ಯಾರು, ಸೊ ಇದ್ರ ಬಗ್ಗೆನೇ ಕಂಪ್ಲೀಟಾಗಿ ಸಿನಿಮಾ ಹೋಗ್ತಾನೆ ಇರುತ್ತೆ.
ಹಾಂ
So end of the complete cinema ಮುಗಿಯೋಷ್ಟೊತ್ತಿಗೆ so identity theft ಅನ್ನೋದು ಒಂದು ಪಾಯಿಂಟ್ ಬರುತ್ತೆ. ಸೊ ಐಡೆಂಟಿಟಿ ಥೆಫ್ಟ್ ಅನ್ನೋದು ಏನು ಅನ್ನೋದನ್ನು ಈ ಸಿನಿಮಾ ನೋಡಿ ತಿಳ್ಕೊಬೇಕಾಗತ್ತೆ.
ಓಕೆ. ಅಲ್ಲ, ಈಗ ಪಾತ್ರಗಳು ನಿಜವಾಗ್ಲೂ ಈ ಸಿನಿಮಾದಲ್ಲಿ ಇದ್ದಾವ ಅಥವಾ ಮೆಟಫಾರಿಕ್ ಆಗಿ ಏನಾದರೂ ಹೇಳೋ ಪ್ರಯತ್ನ ಆಗಿದೆಯಾ ಸಿನಿಮಾದಲ್ಲಿ?
ಸೊ ಈ ಇಲ್ಲ, ಇದಾವೆ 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 ಸೊ ಎಲ್ಲವೂ ಒಂದು ಒಂದು ಈಗ ಒಂದು ಕ್ಯಾರೆಕ್ಟರ್ನ ಬಿಲ್ಡ್ ಮಾಡ್ತು ಅಂತಂದ್ರೆ ಆ ಕ್ಯಾರೆಕ್ಟರ್ ಏನು ಹೇಳುತ್ತೆ, ಸೊ ಮತ್ತೊಂದು ಕ್ಯಾರೆಕ್ಟರ್ಗೆ ಆ ಕ್ಯಾರೆಕ್ಟರ್ಗೆ ಏನು ಕನೆಕ್ಷನ್ನು, ಸೊ ಇದೇ ಆ್ಯಕ್ಚುಲಿ avanirabekittu avanirabekittu ಈ ಥರದ್ದು ಹೋಗ್ತಾನೆ ಇರುತ್ತೆ end of the film.
ಓಕೆ. ಹ್ಞೂ
So ನೀವು ಸೆಕೆಂಡ್ ಹಾಫ್ ಹೋಗೋಷ್ಟೊತ್ತಿಗೆ ಸೀಟ್ ಎಡ್ಜಲ್ಲಿ ಕೂರ್ಸೋಕೆ ಶುರುವಾಗುತ್ತೆ.
ಓಕೆ
ಸೊ ಆ ಕೂರಿಸ್ದಾಗಲೇ ಎಲ್ಲರೂ ನೋಡುವಾಗ ಅನ್ಸೋಕೆ ಶುರುವಾಗುತ್ತೆ, ಏನು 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 ಅಂತ. ಸೊ ಎಂಡ್ ಸಿನಿಮಾ ನೋಡಾದ್ಮೇಲೆ ಎಲ್ರಿಗೂ ಖುಷಿ ಆಗಕ್ಕೆ ಶುರುವಾಗುತ್ತೆ.
ಓಕೆ
ಸೊ ಅದು ಸಿನಿಮಾನ ಕಾಯ್ಕೊಂಡು ಕೂತ್ಕೊಳ್ಳುತ್ತೆ.
ಸೌಮ್ಯ ಅವರೇ, ಟ್ರೈಲರ್ ನೋಡುವಾಗ ನನಗೆ ಅನ್ಸಿದ್ದು ಸುಮ್ಮನೆ ನಾಮಕಾವಸ್ಥೆ ನಿಮ್ಮನ್ನ ಹೀರೋಯಿನ್ ಅಂತ ಇಟ್ಟಿಲ್ಲ, ಇದು ನಿಮ್ಮ ಪಾತ್ರಕ್ಕೆ ಒಳ್ಳೆ ವೆಯ್ಟೇಜ್ ಇರುತ್ತೆ ಅಂತ ನನಗೆ ಅನ್ನಿಸ್ತು ಆ್ಯಕ್ಚುಲಿ. ಬಟ್ ಸಾಂಗಲ್ಲಿ ಜಾಸ್ತಿ ನೀವು ಕಾಣಿಸ್ಕೊಂಡು ಆಲ್ರೆಡಿ ಸ್ವಲ್ಪ ಪ್ರಚಾರದಲ್ಲಿ ಇರೋದ್ರಿಂದ ಈ ಥರದ ಹಾಡುಗಳು ಈಗ ಇನ್ವೆಸ್ಟಿಗೇಟಿವ್ ಥ್ರಿಲ್ಲರ್ ಅಂತ ಹೇಳಿದ್ರು, ಎರಡು ಡ್ಯುಯೆಟ್ ಥರ ಆಯಿತು. ಒಂದೇನೋ ಸ್ವಲ್ಪ ಹಳೆ ಕಾಲದ ಥರ ಅದು ಅಂದ ಕಾಲತ್ತಿಲ್ಲ, ಇನ್ನೊಂದು ಓ ಹೃದಯ ಒಂದು ರೀತಿ ನಿಮ್ಮ ಒಂದು ನೃತ್ಯದ ಕೌಶಲ್ಯವನ್ನು ಪ್ರದರ್ಶಿಸುವ ರೀತಿ ಅದು ಸಾಂಗ್ ಮೂಡ್ ಬಂದಿದೆ. ಈ ಕಥೆಗೆ ಎಷ್ಟು ಪೂರಕವಾಗಿರುತ್ತೆ ಅಂತ ಎರಡು ಹಾಡುಗಳು ಅಂದರೆ ನಮಗೆ ಒಂದು ಫ್ಲೋ ಇರುತ್ತೆ, ಇನ್ವೆಸ್ಟಿಗೇಟಿವ್ ಥ್ರಿಲ್ಲರ್ ಅಂತ ಹೇಳಿದ್ರು, ಸಡನ್ನಾಗಿ ಹಾಡು ಬಂದರೆ ಇದ್ಯಾಕೆ ಬಂತು ಅಂತ ಅನ್ನಿಸ್ಬಾರ್ದಲ್ವಾ? ಸೊ ಎಷ್ಟು ಎಷ್ಟು ಅದು ಪ್ರಾಮುಖ್ಯತೆ ಇರುತ್ತೆ ಹಾಡುಗಳಿಗೆ ಅಂತ.
ಸರ್, ಅದು ನಾನು
ಹಾಂ
ಅಂದರೆ ಒಂದು ಸಿನಿಮಾ
ಹಾಂ ಇಲ್ಲ ಇಲ್ಲ ಅವ್ರು ಹೇಳಿ ಹೇಳಿ.
ಹೇಳ್ಬೋದು ಈಗ ಹೇಳಿ ಹೇಳಿ.
ಹಾಂ,
ಒಂದು ಆ ಸಿನಿಮಾದಲ್ಲಿ
ಯಾಕಂದರೆ ಆ ಎರಡು ಸಾಂಗ್ ಆಲ್ರೆಡಿ ನೋಡಿ ಬೇರೆ ಆಗಿದೆ. ಈಗ ಮತ್ತೊಂದು ಸಲ ನಾವು ಅದನ್ನು ಸಿನಿಮಾದಲ್ಲಿ ನೋಡಬೇಕು ಅಂದರೆ ಅದು ಕಥೆಯ ಪೇಸಿಗೆ ಎಲ್ಲೂ ಅದು ನಮಗೆ ತೊಂದರೆ ಕೊಡಬಾರ್ದು, ಅದಕ್ಕಷ್ಟೇ ಕೇಳಿದ್ದು.
ಹ್ಞೂ ಹೌದು.
ಹೇಳಿ.
ಇಲ್ಲ, ನಾನು ಒಂದು ಅಂದ್ಕೊಂಡಿರ್ತೀನಿ, ಇದು ನನ್ನ ಕಥೆಯಲ್ಲಿ ನಮ್ಮ ಹುಡುಗನೋ ಇಲ್ಲ ಹೀರೋನೋ ಹಿಂಗೆ ಇರಬೇಕು, ಹಿಂಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ನಾನು ಏನು ಅಂದ್ಕೊಂಡು ನಾನೇನು ಕನ್ಸಿಟ್ಕೊಂಡಿರ್ತೀನಿ, ಸೊ ಅದನ್ನು ಕ್ಯಾರಿ ಮಾಡುತ್ತೆ ಆ ಸಾಂಗು.
ಹಾಂ ಹಾಂ ಹ್ಞೂ ಓಕೆ ಹಾಂ ಓಕೆ, ಎರಡು ಸಾಂಗುನು ಅದೇನೆ.
ಹಾಂ, ಎರಡು ಸಾಂಗು ಅದೇ.
ಸೊ ಸ್ಟೋರಿ ಪೇಸಿಗೆ ಏನು ತೊಂದರೆ ಕೊಡಲ್ಲ, ಅದು ನೋಡಿಸ್ಕೊಂಡು ಹೋಗ್ಬೋದು ಆ ಥರ.
ಇಲ್ಲ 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 ಇಲ್ಲ. ಹಾಂ
ಸೊ ಓಕೆ, ಎರಡೂ ಸಾಂಗಲ್ಲೂ ಅಂದರೆ ಶ್ರಮ ಎದ್ದು ಕಾಣುತ್ತೆ ನಿಮ್ಮದು. ಸೊ ಫಸ್ಟ್ ಸಾಂಗಲ್ಲಿ ಎಸ್ಪೆಷಲಿ ಅದೊಂದು ಸ್ವಲ್ಪ ಏಯ್ಟೀಸ್ ಕೈಂಡ್ ಆಫ್ ಅಂದರೆ ಎಸ್ಥೆಟಿಕ್ಸ್ ಮತ್ತು ಕಾಸ್ಟ್ಯೂಮ್ಸ್ ಎಲ್ಲ ಅದೆಷ್ಟು ಚಾಲೆಂಜಿಂಗ್ ಅಂತ ಅನ್ನಿಸ್ತು ಆ ಥರದ್ದೊಂದು ಔಟ್ಪುಟ್ ಅಚೀವ್ ಮಾಡೋದಕ್ಕೆ ನಿಮಗೆ?
ಸರ್, ಆ್ಯಕ್ಚುಲಿ ತುಂಬಾ ಖುಷಿ ಆಯಿತು.
ಹ್ಞೂ
ಆ ಥರ ಒಂದು ಟ್ರೆಡಿಷ್ನಲ್ ಆಗಿ ಇಲ್ಲ ರೆಟ್ರೋ ಸ್ಟೈಲಲ್ಲಿ ಬರೋದು ಇವಾಗ ರೇರ್ ಆಗಿದೆ. ಸೊ ಇವಾಗೆಲ್ಲ ಬೋಲ್ಡು ಆ ಥರ ಎಲ್ಲ ಕಾಣಿಸ್ಕೊಳ್ಳೋದಕ್ಕಿಂತ ನನಗಿದು ತುಂಬಾ ಇಷ್ಟ ಆಯಿತು.
ಹಾಂ ಓಕೆ
ನಾನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ಖುಷಿ ಆಯಿತು ಸರ್.
ಓಕೆ ಸರಿ. ಕಿರಣ್ ಸರ್, ನೀವು ಹೇಳಿ, ಅಂದರೆ ಓವರ್ ಆಲ್ ಕಥೆ ಜೊತೆಗೆ ನೀವು ಟ್ರಾವೆಲ್ ಮಾಡಿರ್ತೀರಾ, ಜೊತೆಗೆ ಈಗ ಪ್ರಮೋಷನ್ಸಲ್ಲೂ ಇದ್ದೀರಾ ಅಂತಂದರೆ ನಿಮಗೆ ತುಂಬ ಡೆಫಿನೆಟ್ಲಿ ಕತೆ ಇಷ್ಟ ಆಗಿದೆ ಅಂತ ನನಗೆ ನನ್ನ ನಂಬಿಕೆ ಅದು. Because ಹಂಗೆಲ್ಲ ಸುಮ್ಮನೆ ನೀವು ಒಂದು ಕತೆ ಜೊತೆಗೆ ಅಷ್ಟೆಲ್ಲ ಟ್ರಾವೆಲ್ ಮಾಡಲ್ಲ. ಸೊ ನಿಮಗೆ ಅಂದರೆ ಓವರ್ ಆಲ್ ಈ ಸಿನಿಮಾ ಅಂದರೆ ಯಾವ ರೀತಿ ಅಂದರೆ ಥಿಯೇಟ್ರಲ್ಲಿ ರಂಜಿಸಬಹುದು ಜನಗಳಿಗೆ ಅಂತ?
ಅದಕ್ಕೆ ನಾನು ಆವಾಗಲೇ ಹೇಳ್ತಾ ಇದ್ದೆ, ಇದು ಒಂದು ಪೈಸಾ ವಸೂಲು, ಇನ್ನೊಂದು ತಲೆ ಬಿಸಿ ಮಾಡ್ಕೊಳ್ಳುವಂಥದ್ದೇನಲ್ಲ.
ಹ್ಞೂ ಹಾಂ ಓಕೆ, ಅಷ್ಟೇ.
ನೀವು ಖುಷಿ ಖುಷಿಯಾಗಿ ನಿಮಗೊಂದು ಥ್ರಿಲ್ಲಿಂಗು ಕೊಟ್ಟು, ಅಯ್ಯೋ ದೇವರೇ ಇದು ಈ ಸಿನಿಮಾದಿಂದ ಬಂದು ಆಮೇಲೆ ಒಂದು ಅನಾಸಿನ ಗುಳಿಗೆ ತಗೊಳ್ಬೇಕು, ಆ ಥರದ್ದು ಇದು.
ಹಾಂ ಓಕೆ,
ಎಂಟರ್ಟೈನ್ಮೆಂಟು ಇದೆ, ಆ ಕಡೆಗೆ ಸಾಂಗು ಇದೆ, ನಿಮಗೆ ಫನ್ನು ಇದೆ, ಎಲ್ಲ ಸಸ್ಪೆನ್ಸು ಇದೆ.
ಹ್ಞೂ ಹ್ಞೂ ಓಕೆ,
ಕೂತ್ಕೊಂಡು ನೋಡಿಕೊಂಡು ಆರಾಮಾಗಿ ಮನೆಗೆ ಹೋಗಿ ಊಟ ಮಾಡ್ಕೊಂಡು ನಿದ್ದೆ ಮಾಡ್ಬೋದು.
ಕರೆಕ್ಟ್,
ನಿದ್ದೆ ಮಾಡಬೇಕಾದ್ರೆ ಮತ್ತೆ ತಲೆ ಮಾತ್ರ ತಗೊಂಡು ನಿದ್ದೆ ಮಾಡುವಂಥದ್ದು ಸಿನಿಮಾ ಅಲ್ಲ.
ಹೌದು,
ಯಾಕೆಂದರೆ ನನ್ನ ಪೋರ್ಷನಲ್ಲಿ ಬರುವಂಥದ್ದು ಇದರಿಂದ ಇವೆಲ್ಲ ಪಾತ್ರಗಳು ಮಧ್ಯ ಮಧ್ಯದಲ್ಲಿ ಎಲ್ಲ ಬಿಚ್ಕೊಳ್ತಾ ಹೋಗುತ್ತೆ ಕತೆಗಳು.
ಹಾಂ, ಹ್ಞೂ
ಹಾಗಾಗಿ ಅದು ನನಗೆ ಗೊತ್ತಾಗಿರೋದು.
ಕರೆಕ್ಟ್,
ನಾನು ಹಾಗಾಗಿ ಆ ಎರಡು ದಿನದ ಇದರಲ್ಲಿ ನನ್ನ ಜೊತೆಗಿರುವಂಥ ಟ್ರಾವೆಲ್ ಆಗ್ತಾ ಇರುವಂಥ ಪಾತ್ರಗಳೆಲ್ಲವೂ ಏನೇನು ಆಯಿತು ಅನ್ನೋದು ಇನ್ಫಾರ್ಮೇಷನ್ ಎಲ್ಲ ಬರ್ತಾ ಹೋಗುತ್ತೆ.
ಹ್ಞೂ ಓಕೆ, ಹಾಗೆ. ಸೊ ಇನ್ನು ಅದೇ Avanirabekittu ಅಂತಂದ್ರೆ ಒಂಥರ ಡಿಪೆಂಡಬಲ್ ಟೈಟಲ್, ಅಂದರೆ ಯಾರ ಮೇಲೋ ಡಿಪೆಂಡ್ ಆಗಿರೋ ಒಂದು ಎಮೋಷನ್ಸ್ನ ನೀವು ಟ್ಯಾಪ್ ಮಾಡ್ತಿದ್ದೀರಾ, ಹ್ಯೂಮನ್ ಎಮೋಷನ್ನ. ಅದು ಎಲ್ರಿಗೂ ಕನೆಕ್ಟ್ ಆಗುವಂಥ ಎಮೋಷನ್. ಅಂದರೆ ಒಬ್ಬ ಮನುಷ್ಯನಿಗೆ ಯಾವುದಾದ್ರೂ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಲೈಫಲ್ಲಿ ಯಾರೋ ಒಬ್ರು ಇರಬೇಕಿತ್ತು, ಈ ಟೈಮಲ್ಲಿ ಇರ್ತಿದ್ರೆ ನಮಗೆ ಸ್ವಲ್ಪ ಹೆಲ್ಪ್ ಆಗಿರ್ತಿತ್ತು ಅನ್ನೋ ಥರ ನಮಗೆ ಯಾವಾಗಲೂ ಅನಿಸಿರುತ್ತೆ.
ಹೌದು.
ಆ ಒಂದು ಎಮೋಷನ್ನ ಟ್ಯಾಪ್ ಮಾಡ್ತಿದ್ದೀರಾ. ಸೊ ನಿಮ್ಮ ನಿಮ್ಮ ಲೈಫಲ್ಲಿ ಪರ್ಸ್ನಲಿ ಅದು ಯಾವುದಕ್ಕಾದ್ರೂ ವಿಷಯ ಆಗಿರ್ಬೋದು, ಯಾರೋ ಒಬ್ರು ಇರಬೇಕಿತ್ತು ಅಥವಾ ಇಂಥದ್ದೇನೋ ಆಗಬೇಕಿತ್ತು ಅನ್ನೋ ಥರ ಯಾವ್ದಾದ್ರು ಇನ್ಸಿಡೆಂಟ್ ನೀವು ಹೇಳೋದಾದ್ರೆ ನನಗೆ.
ಸೊ ಅಂದರೆ ಆ ಥರದ್ದು ಯಾವತ್ತೂ ನನಗಂತೂ ಬಂದಿಲ್ಲ.
ಹಾಂ, ಅಂದರೆ ಈಗ ಕಷ್ಟ ಬಂದಾಗ ಅಂತ ಮಾತ್ರ ಅಲ್ಲ, ಈಗ ಫಾರ್ ಎಕ್ಸಾಂಪಲ್ ನೀವು ಡೈರೆಕ್ಟರ್ ಮಾ ಆಗಿದ್ದೀರಿ ಈಗ, ಈ ಟೈಮಲ್ಲಿ ಯಾರೋ ನಿಮ್ಮ ಲೈಫಲ್ಲಿ ಇಲ್ಲದೆ ಇರ್ಬೋದು, ಸೊ ಅವ್ರು ಇರಬೇಕಿತ್ತು ಅಂತ ನಿಮಗೆ ಅನ್ಸಿರ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ
ಆ ಥರ ಖುಷಿ ಸಂದರ್ಭ ಅಥವಾ ದುಃಖದ ಸಂದರ್ಭ ಅವ್ರು ಇರಬೇಕಿತ್ತು ಅಂತ ಅನ್ಸಿರೋದು ನಿಮ್ಮ ಲೈಫಲ್ಲಿ.
ಓಕೆ, ಅದೇ ನನ್ನ ಫ್ಯಾಮಿಲಿ ಮೆಂಬರ್ಸ್ಗಳೆಲ್ಲರೂ ಕೂಡ.
ಹಾಂ
ಸೊ ನಾವು ಇಲ್ಲಿ ಆಚೆ ಕಡೆ ಬೆಂಗಳೂರು ಸಿಟಿಲಿ ಬ್ಯಾಚುಲರ್ಸ್ ಆಗಿರ್ತೀವಿ.
ಹ್ಞೂ
ಸೊ ಅಲ್ಲೆಲ್ಲ ಊರಲ್ಲಿದ್ದಾರೆ. ಸೊ ಅವರೆಲ್ಲರೂ ಇಲ್ಲಿರಬೇಕಿತ್ತು ಅನ್ನೋದು, ನನ್ನ ಜೊತೇಲಿ ಇರಬೇಕಿತ್ತು ಅನ್ನೋದು ಒಂದು ಮಾತ್ರ ನನಗೆ ಯಾವಾಗ ಅನಿಸ್ತಾನೆ ಇರುತ್ತೆ.
ಹಾಂ ಹಾಂ ಅಷ್ಟೇ.
ಹ್ಞೂ
ಓಕೆ, ಅವರಿಗೆ ಸಿನಿಮಾ ನೋಡೋಕೆ ಬರ್ತಾರಲ್ಲ.
ಬಟ್ ಅಲ್ಲಿ ದೂರ ಇದ್ದಾರೆ, ನೋಡ್ಬೇಕು ಏನು ಮಾಡ್ತಾರೆ ಅಂತ.
ಹಾಂ, ಓಕೆ. ಬಟ್ ಈ ಕಷ್ಟದ ಸಂದರ್ಭದಲ್ಲಿ ಯಾರನ್ನು ಜ್ಞಾಪಿಸ್ಕೊಂಡಿದ್ದೇನಿಲ್ವಾ ನೀವು?
ಕಷ್ಟದ ಸಂದರ್ಭದಲ್ಲಿ ನನ್ನ ಫ್ರೆಂಡ್ಸೇನೆ, ಅಂದರೆ ಅವರು ರೀಚಬಲ್ ಆಗಲ್ಲ, ಒಂದೊಂದ್ಸರಿ ಫೋನ್ ಎತ್ತಲ್ಲ, ಆ ಥರದ ವಿಷಯದಲ್ಲಿ ಬರುತ್ತೆ, ಅವ್ನು ಇರಬೇಕಿತ್ತು ಅವ್ನು ಇರಬೇಕಿತ್ತು ಅಂತ ಆ ಥರ ಅನ್ಸುತ್ತೆ.
ಅಷ್ಟೇ. ಬಟ್ ಸಿಕ್ಕಿದ್ದಾರೆ ಅವಾಗ ಆ ಟೈಮಲ್ಲಿ?
ಆ ಟೈಮಲ್ಲಿ ಸಿಗ್ತಾರೆ.
ಸಿಕ್ಕಿದ್ದಾರೆ.
ಹ್ಞೂ
ಓಕೆ, ನೀವು ಹೇಳಿ ಸೌಮ್ಯ ಅವರೇ.
ನನ್ನ ತಂದೆ ಸರ್.
ಹಾಂ, ಓಕೆ.
ಇವಾಗ ನಾನು ಎಷ್ಟು ಬೆಳೀತಾ ಇದ್ದೀನಿ, ಎಲ್ಲ ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ನನ್ನ ಫ್ಯಾಮಿಲಿ, ನಮ್ಮಮ್ಮ, ಅಜ್ಜಿ, ತಾತ ಎಲ್ಲರೂ ಬೆಳೆಸ್ಕೊಂಡು ಬರ್ತಿದ್ದಾರೆ.
ಹಾಂ,
ಸೊ ನನಗೆಲ್ಲೋ ಒಂದು ಕಡೆ ನಮ್ಮ ಅವ್ರು ಇರಬೇಕಿತ್ತು, ನಮ್ಮ ತಂದೆ ಇರಬೇಕಿತ್ತು.
ನೋಡೋದಕ್ಕೆ, ನಿಮ್ಮ ಬೆಳವಣಿಗೆ ನೋಡೋದಕ್ಕೆ.
ಹಾಂ,
ಓಕೆ, ಸೊ ನಿಮ್ಮ ಹಿನ್ನೆಲೆ ಸ್ವಲ್ಪ ಹೇಳಿ, ಅಂದರೆ ಮುಂಚೆ ಯಾವುದೆಲ್ಲ ಪ್ರಾಜೆಕ್ಟ್ಸ್ ಮಾಡಿದ್ದೀರಾ ಈಗ?
ಇಲ್ಲ ಸರ್, ಪ್ರಾಜೆಕ್ಟ್ಸ್ ಏನೂ ಮಾಡಿಲ್ಲ.
ಹಾಂ,
ಕಾಲೇಜ್ ಟೈಮಿಂದಾನೇ ನನಗೆ ಆಪರ್ಚುನಿಟೀಸ್ ಫ್ಯಾಮಿಲಿ ಕಡೆಯಿಂದಾನೇ ಬಂತು.
ಓಕೆ,
ಸೊ ಹಂಗೆ ಆಡಿಷನ್ ಕೊಟ್ಟೆ, ಅಟೆಂಡ್ ಆದೆ, ಸೆಲೆಕ್ಟ್ ಆದೆ, ಕತೆನೂ ಕೇಳಿದೆ.
ಹಾಂ
ಸೊ ನಾನು ಮಾಡ್ಬೋದು, ಇದು ನಂಗೆ ಚಾಲೆಂಜಿಂಗ್ ಆಗಿದೆ.
ಹಾಂ.
ಈಗಲೇ ಹೇಳ್ದಂಗೆ ಅದೇ ನಮ್ಮ ತಾತನ ಕನಸೋದು. ಸೊ ನೀನು ಹಿಂಗೆ ಆ ಮೂವಿಯಲ್ಲಿ ಆ್ಯಕ್ಟ್ ಮಾಡಿದ್ರೆ ನಿನ್ನೆ ಇಲ್ಲ ಇಲ್ಲ ರಾಜ್ಕುಮಾರ್ ಸರಿಂದಾನು ಅವರು ಮೂವೀಸ್ ಎಲ್ಲ ನೋಡ್ಕೊಂಡು ಬಂದಿದ್ರೆ ಬರ್ತಿದ್ರು, ನಾನು ನೋಡ್ತಿದ್ದೆ.
ಅಂದರೆ ನಿಮ್ಮ ಮನೇಲಿ ಯಾರಾದರೂ ಆರ್ಟಿಸ್ಟ್ಗಳಿದ್ರಾ? ಹಾಗೇನಿಲ್ಲ. ಹಾಂ,
ಸೊ ಆ ಸಿನಿಮಾಸಲ್ಲಿ ಅವರು ಮಾಡಿರೋ ಪಾತ್ರ ಇಲ್ಲ, ಅವರು ಅವಾಗೆಲ್ಲ ಅವ್ರದ್ದೇ ಹಳೆ ಆ್ಯಕ್ಟರ್ಸ್ದೇ ಎಲ್ಲರ ಮನೆಯಲ್ಲೂ ಅದೇ ಬರ್ತಾ ಇತ್ತು.
ಕರೆಕ್ಟ್.
ಸೊ ಅವರು ಸತ್ತೋದ್ರೂ ನಿಮ್ಮ ಅವ್ರ ನೇಮು ಇವಾಗಲೂ ಇದೆ. ಸೊ ಅದನ್ನು ನಾನು ಯಾವಾಗಲೂ ಹೇಳೋರು, ನಿಮ್ಮದು ಹಂಗೆ ಹೆಸರು ಬರಬೇಕು ಅಂತಂದರೆ ನೀನು ಏನಾದರೂ ಮಾಡಬೇಕು, ಸೊ ನೀನು ಸಿನಿಮಾಗೆ ಹೋಗು, ಸೇರ್ಕೋ ಅಂತ ಯಾವಾಗಲೂ ನನ್ನ ಪುಷ್ ಮಾಡ್ತಾಯಿದ್ರು.
ಹಾಂ, ಅಂದರೆ ಇಡೀ ಫ್ಯಾಮಿಲಿಲೇ ಪುಷ್ ಮಾಡ್ತಿದ್ರು ಎಲ್ಲರೂ ನಿಮ್ಮನ್ನು.
ನನಗದು ಹಾಂ ಹಾಂ
ತಂದೆಯವರು ಇದ್ದಾಗಲೂ ಅವರು ಖುಷಿ ಇತ್ತಾ ಇದು ಅಂದರೆ?
ನನ್ನ ತಂದೆ ಚಿಕ್ಕ ವಯಸ್ಸಲ್ಲೇ ನಾನು ಇರುವಾಗಲೇ ಇಲ್ಲ.
ಹಾಂ, ಓಕೆ.
ಹಾಂ, ಸೊ ನಮ್ಮ ತಾತ ಅಜ್ಜಿ ಅವರೇ ನನಗೆ ಸಪೋರ್ಟ್, ನಮ್ಮಮ್ಮ ಅವರೇ ಸಪೋರ್ಟ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ನೀನು ಹಾಗೆ ಸೇರ್ಕೋ ನಿನ್ನ ಸಿನಿಮಾದಲ್ಲಿ, ಅವರೊಬ್ಬರು ಯಾವಾಗಲೂ ಹೇಳೋರು ನನಗೆ ಜೋಶ್. ನನಗೆ ಅದು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಸೊ ಕತೆ ಬಂತು, ನಾನು ನಾನು ಸಿನಿಮಾ ಮಾಡ್ತಿದ್ದೀನಿ ಅಂತಂದಾಗ ನನಗೊಂದು ಅವಕಾಶ ಸಿಗ್ತಿದೆ, ಸೊ ನಾನು ಬೆಳಿಬೋದು, ನಾನು ಏನಾದರೂ ಮಾಡಬೇಕು ಅಂದರೆ ನನಗಿದು ಈಸಿ, ಅಂದರೆ ಈಗ ಸಿನಿಮಾ ಅಂತಂದರೆ ಬೇಗ ಬೆಳೆದ್ಬಿಡ್ಬೋದು ಅನ್ನೋ ಕನಸಿತ್ತು ಅವಾಗ, ಆಸೆ ಇತ್ತು.
ಹ್ಞೂ ಹಾಂ, ಓಕೆ. ಹ್ಞೂ
ಸೊ ಬಂದ ತಕ್ಷಣ ನಾನು ಅದಕ್ಕೆ ಎಫರ್ಟ್ಸ್ ಹಾಕ್ದೆ.
ಹಾಂ
ಸರ್ ಕೂಡ ಹಂಗೆ ಸಪೋರ್ಟ್ ಮಾಡಿದ್ದಾರೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ.
ಹಾಂ.
ಸೊ ಅದು ಹಿಂಗೆ ಬಂದೆ ಸರ್ ಇದೇ ಥರ.
ಸೊ ಈ ಮನೆಯವರು ಎರಡು ಸಾಂಗ್ ಎಲ್ಲ ನೋಡಿ ಖುಷಿ ಖುಷಿಯಾಗಿದೆ ಅವರಿಗೆ.
ಹಾಂ, ತುಂಬ ಖುಷಿ ಆಗಿದ್ದಾರೆ.
Okay, but it's quite a rarity because ಮನೇಲಿ ಹೆಣ್ಮಕ್ಳಿಗೆ ಆ ಥರ ನೀನು ಆರ್ಟಿಸ್ಟ್ ಆಗಬೇಕು ಅಂತ ಸಪೋರ್ಟ್ ಮಾಡಿ ಕಳಿಸೋದೇ ದೊಡ್ಡ ವಿಷಯ. ನಾನು ಎಲ್ಲೂ ಜಾಸ್ತಿ ಕೇಳಿಲ್ಲ ಈ ಥರ, ನಮ್ಮ ಮನೇಲೆಲ್ಲ ಫುಲ್ ಸಪೋರ್ಟ್ ಇದ್ದಾರೆ ಅಂತ. But congrats on that actually.
Thank you sir.
Sir, ನಿಮಗೆ ಆ್ಯಕ್ಚುಲಿ ನೀವು ಈ ಸಿನಿಮಾದಲ್ಲಿ ಇರಲೇಬೇಕಿತ್ತು, because ನಾವು ಟ್ರೈಲರಲ್ಲಿ ನೋಡಬೇಕಾದ್ರೆ ಅನಿಸುತ್ತೆ ನಿಮ್ಮಂಥೊಬ್ರು ನಟ ಇದಕ್ಕೆ ಬೇಕಿತ್ತು, ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ. ಸೊ ನಿಮ್ಮ ಲೈಫಲ್ಲಿ ಆ ಥರದ್ದು Avanirabekittu ಮೂಮೆಂಟ್, ಕಷ್ಟದ ಸಂದರ್ಭದಲ್ಲಿ ಅಥವಾ ಖುಷಿಯಾಗಿರೋ ಸಂದರ್ಭದಲ್ಲಿ ನೀವು ಅಂದ್ಕೊಂಡಿರೋದು?
ಸಂಚಾರಿ ವಿಜಯ್.
ಹಾಂ,
ಅದು ಅವನು ಈ ಟೈಟ್ಲ್ ಹೇಳಬೇಕಾದ್ರೆ ನನಗೆ ಇದೆಲ್ಲೋ ನಾನು ಕೇಳಿದ್ದೀನಲ್ಲ, ನೋಡಿದ್ದೀನಲ್ಲ.
ನಾನು ಅವಳ ಅವಳಲ್ಲ ಅವನು.
ಅವನು ಅಲ್ಲ, ನಮ್ಮ ಅರವಿಂದ್ ಕುಪ್ಲಿಕರ್ ಅದನ್ನು ಹಾಕ್ಕೊಳ್ತಿದ್ದ ಕಂಟಿನ್ಯೂಸ್ ಆಗಿ, ಅವನೊಬ್ಬ ಇರಬೇಕಿತ್ತು, ಅವನೊಬ್ಬ ಇರಬೇಕಿತ್ತು ಅಂತ.
ಓ ಓಕೆ. ಹಾಂ, Avanirabekittu. ಹಾಂ, ಓಕೆ ಓಕೆ, ಕರೆಕ್ಟ್.
ನನಗದು ಆಮೇಲೆ ಇವ್ರು ಹೇಳಿದಾಗ ಅದು ಸ್ಟ್ರೈಕ್ ಆಯಿತು. ಆಮೇಲೆ ಅದು ನಿಜ ಕೂಡ. ಅದು ಅವ್ರ ಜೊತೆಗೆ ನಾನು ಒಂದು ನಾಲ್ಕು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೆ.
ಹ್ಞೂ
ಆಮೇಲೆ ನಾವು ತುಂಬ ಕ್ಲೋಸ್ ಆಗಿದ್ವಿ. ಅವರು ಥಿಯೇಟ್ರು ಮಾಡಿರೋದು.
ಹ್ಞೂ
ಒಂದು ವಾರಕ್ಕೊಂದು ಎರಡು ಸಾರಿ ಆದರೂ ಸಿಗ್ತಿದ್ವಿ.
ಹ್ಞೂ
ಸಡನ್ನಾಗಿ ಹಿಂಗೆ ಆಯ್ತಲ್ಲ ಅಂತ ಹಂಗೆ ಅನಿಸತ್ತೆ.
ಓಕೆ,
ಅವನಿರಬೇಕಿತ್ತು ಅಥವಾ ಅವ್ರಿರಬೇಕಿತ್ತು, ಪುನೀತ್ ರಾಜ್ಕುಮಾರ್ ಇರಬೇಕಿತ್ತು.
ಕರೆಕ್ಟ್.
ನಮ್ಮ ಇಂಡಸ್ಟ್ರಿಗೆ ನಮ್ಮನ್ನು ಸಪೋರ್ಟ್, ವಿಜಿ ನಮ್ಮ ಫ್ರೆಂಡ್ ಥರನೇ ಇದ್ದಿದ್ದು.
ಹೌದು ಹೌದು.
ಅವರು ಇದ್ದಿದ್ರೆ ಇನ್ನೊಂದಿಷ್ಟು ಸಿನಿಮಾಗಳಲ್ಲಿ ಅವ್ರ ಜೊತೆಗೆ ಅಲ್ವಾ, ನ್ಯಾಷನಲ್ ಅವಾರ್ಡ್, ಹೌದು, ಒಂದು ನ್ಯಾಷನಲ್ ಅವಾರ್ಡ್ ತೊಗೊಂಡಿದ್ರು.
ಅಲ್ಲ, ಎಂತೆಂಥ ಪಾತ್ರ ಮಾಡಿರೋರು ಅವರು ಆ್ಯಕ್ಚುಲಿ, ಯಾವ್ಯಾವ ಥರ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿರೋರು. ಹೌದು,
ಜೊತೆಗೆ ಈ ಈಗ ಎಷ್ಟೇ ಇನ್ನೊಂದು ಚೂರು ಹೀಗೆ ಹೇಳ್ತಾ ಇದ್ರು, ಅದು ಅದು ತುಂಬ ಮಿಸ್ ಮಾಡ್ಕೊಳ್ತೀನಿ.
ಕರೆಕ್ಟ್. ಅವರು ನಿಧಾನವಾಗಿ ಕಮರ್ಷಿಯಲ್ ಸಿನಿಮಾಸ್ ಅಂದರೆ ಅದನ್ನು ಟ್ಯಾಪ್ ಆಲ್ಮೋಸ್ಟ್ ಈಗ ಜೆಂಟಲ್ಮೆನ್ ಫಿಲಮ್ ಪ್ರಜ್ವಲ್ ದೇವರಾಜ್ ಅದರಲ್ಲಿ ಯಾವ್ದು ಪಾತ್ರ ಮಾಡಿದ್ರು, ಇನ್ನೇನು ಕಮರ್ಷಿಯಲಿ ಕೂಡ ಅವರು ಜನಗಳಿಗೆ ರೀಚ್ ಆಗ್ತಾರೆ ಇನ್ಮೇಲೆ ಅನ್ನೋ ಥರ ಹಂತಕ್ಕೆ ಬಂದಿದ್ರು ಆಲ್ರೆಡಿ.
ಹೌದು ಹೌದು, ಬರ್ತಾಯಿದ್ರು. ಹೌದು, ಹಾಗಾಗಿ ಅವರಿಬ್ಬರು ಇರಬೇಕಿತ್ತು ಅಂತ ನನಗನ್ಸುತ್ತೆ.
ಬಟ್ ಅದೇ ಹ್ಞೂ ನಾಯಕರ ಜೊತೆಗೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು, ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸು? ತುಂಬ ಸ್ಪಾಂಟೇನಿಯಸ್ ಅಂತ ಅನ್ಸುತ್ತೆ ಅವ್ರು ನೋಡುವಾಗ ನಮಗೆ ಹಾಡೆಲ್ಲ. ಯಾವ ರೀತಿ ಇತ್ತು ಕೆಮಿಸ್ಟ್ರಿ ಎಲ್ಲ, ಆ ರೀತಿ ಹೆಂಗೆ ಅಚೀವ್ ಮಾಡಿದ್ರಿ ಸಾಂಗ್ಸ್ ಎಲ್ಲ ಹೇಗೆ, ಅದ್ರ ಬಗ್ಗೆ ಹೇಳಿ.
ಚೆನ್ನಾಗಿತ್ತು ಸರ್. ಸ್ಟಾರ್ಟಿಂಗಿಂದನೂ ಎಂಡ್ವರೆಗೂ ಸೇಮ್ ಇಬ್ಬರದು ಈಕ್ವಲ್ ರೋಲ್ ಸಿಗೋದು ತುಂಬ ಕಷ್ಟ.
ಹಾಂ ಹ್ಞೂ
ಸೊ ನಮ್ಮ ಸಿನಿಮಾದಲ್ಲಿ ಅದೇ ಥರ ನಮಗೆ ಡೈರೆಕ್ಟರ್ ಸರ್ ಕೊಟ್ಟಿದ್ದಾರೆ.
ಹ್ಞೂ
ಅವ್ರದ್ದೆಷ್ಟಿದೆ ನಂದೇ ಅಷ್ಟೇ ಪಾತ್ರ ಇದೆ. ತುಂಬಾ ಚೆನ್ನಾಗಿ ಇಬ್ರೂ ಚೆನ್ನಾಗಿ ಮಾಡಿದ್ದೀವಿ.
ಓಕೆ.
ಅವರು ಒಬ್ರಿಗಿನ ಒಬ್ರು ಒಬ್ರಿಗಿನ ಒಬ್ರು
ಯಾರು ಜಾಸ್ತಿ ಟೇಕ್ಸ್ ಎಲ್ಲ ತಗೊಳ್ತಾ ಇದ್ದಿದ್ದು ನಿಮ್ಮಿಬ್ಬರಲ್ಲಿ?
ಹಾಗೇನಿಲ್ಲ ಇಬ್ಬರು.
ಎಲ್ಲ ಒನ್ ಟೇಕ್ ಆ್ಯಕ್ಟ್ರಾ ಇಬ್ಬರು?
ಆಲ್ಮೋಸ್ಟು ಕೆಲವೊಂದು ಸರಿ ಸಣ್ಣ ಪುಟ್ಟದಷ್ಟೇ ಸರ್.
ಹಾಂ, ಓಕೆ. ಡ್ಯಾನ್ಸಲ್ಲಿ ಮಾತ್ರ ಅದಕ್ಕೆ ವರ್ಕ್ಶಾಪ್ ಎಲ್ಲ
ಹಾಂ,
ಹ್ಞೂ ಹೌದು
ಪ್ರಾಕ್ಟೀಸ್ ಆಗಿತ್ತು, ಬಟ್ ಇದಕ್ಕೆ ಶೂಟಿಗೆ ಬಂದಾಗ ಒಂದೇ ಸಲ.
ಸ್ಕ್ರಿಪ್ಟು ಕೂಡ ವರ್ಕ್ಶಾಪ್ ಇತ್ತು ವರ್ಕ್ಶಾಪ್ ಇತ್ತು ಮುಂಚೆನೇ ಎಲ್ಲ ಕಲ್ತ್ಕೊಂಡಿದ್ವಿ ಚೆನ್ನಾಗಿ.
ಹಾಂ ಹಾಂ
ಅದು ಆ ಥರ ಟ್ರೈನ್ ಮಾಡಿಬಿಟ್ಟಿದ್ರು ನಮ್ಮ ಸರು. ಸೊ ಅದು ನಮ್ಗೆ ಈಸಿ ಆಯಿತು.
ಓಕೆ. ಹ್ಞೂ
ಇಬ್ಬರೂ ಹಂಗೆ ಕ್ಯಾರಿ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ವಿ ಸರ್.
ಕರೆಕ್ಟ್ ಸರ್. ಈಗ Avanirabekittu ಅಂದರೆ ಒಂದು ಸ್ವಲ್ಪ ಅನ್ಕನ್ವೆನ್ಷನಲ್ ಟೈಟಲ್. ಇದೇನು ಹಿಂಗೆ, ಇದೇನು ಕಾಮಿಡಿ ಫಿಲಮಾ ಇದು ಅಂದರೆ ಹಂಗೆ ಕೆಲವರಿಗೆ ಗೋ ನೋಡೋ ತಕ್ಷಣ ಗೊತ್ತಾಗಲ್ಲ, ಅಥವಾ ಕೆಲವರಿಗೆ ಅಪೀಲ್ ಆಗದೇನೂ ಇರಬಹುದು.
ಹೌದೌದು.
ಅಂದರೆ ಇದೇ ಟೈಟಲ್ ಇಡಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ? ಏನು ಸ್ಟ್ರಾಂಗ್ ರೀಸನ್ ಅಂತ?
ಅದು ಈಗ ನಾವು ಸ್ಕ್ರಿಪ್ಟ್ ಬರಿತಾ ಹೋಗ್ತಿದ್ದಾಗ ಅದಾಗದೇ ಏನು ಬರ್ಕೊಂಡು ಹೊಟ್ಟೋಯ್ತು.
ಹ್ಞೂ
ಅಂದರೆ ನಾವು ಒಂದು ಸ್ಕ್ರಿಪ್ಟನ್ನು ಬರೆಯುವಾಗ ನಮಗೆ ಗೊತ್ತಿಲ್ಲದಾಗೆ ಒಂದಷ್ಟು ಈಗ ಏನೋ ಒಂದು ಸ್ಪಾಂಟೇನಿಯಸ್ ಆಗಿ ನಾವೇ ಬರ್ಕೊಂಡು ಹೋದಾಗ ಅದು ರಿಪೀಟೆಡ್ಲಿ ರಿಪೀಟೆಡ್ಲಿ ನಾನೇ ಬರೆಯೋಕ್ಕೆ ಶುರು ಮಾಡಿದ್ದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅದೇ ಟೈಟಲನ್ನು ಸಿನಿಮಾ ಟೈಟ್ಲಾಗಿ ಇಡುವ ಅಂತಂದ್ಬಿಟ್ಟು ತೀರ್ಮಾನ ತೊಗೊಂಡು ಆಮೇಲೆ ಕರೆಕ್ಟಾಗಿ ಕನೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಫಸ್ಟ್ ಹಾಫಿಂದ ಇಂಟರ್ವಲ್ ಬ್ಲಾಕ್ ಕರೆಕ್ಟಾಗಿ ಇಟ್ಟೆ. ಸೊ ಇಂಟರ್ವಲ್ ಬ್ಲಾಕ್ ಆದಮೇಲೆ ಸೆಕೆಂಡ್ ಹಾಫ್ ಓಪನ್ ಆದಾಗ ಕರೆಕ್ಟಾಗಿ ಆ ಪಾಯಿಂಟಿಂದನೇ ಮತ್ತೆ ಶುರು ಮಾಡಿ ಟಿಲ್ ಎಂಡ್ ಟಿಲ್ ಎಂಡ್ ತನಕನೂ ಅದನ್ನು ಒಂದು ಟೈಟಲನ್ನು ಕರೆಕ್ಟಾಗಿ ಸಿನಿಮಾಗೆ ಜಡ್ಜ್ಮೆಂಟ್ ಕೊಡಬೇಕು.
ಹಾಂ
ಸೊ ಆ ಜಡ್ಜ್ಮೆಂಟು ಆ ಟೈಟಲ್ ಕೊಡ್ತು. ಸೊ ಹಾಗಾಗಿ ಆ ಟೈಟಲ್ ನಾನು ಇಟ್ಕೊಂಡೆ. ಸೊ ಅದು ರೈಟಿಂಗಲ್ಲೇ ಇತ್ತದು, ರೈಟಿಂಗ್ ಬರೆಯುವಾಗಲೇ ಅದನ್ನು ರೆಡಿ ಆಗಿತ್ತದು.
ಓಕೆ. ಈಗ ನೀವೇ ಎಡಿಟರ್ ಆಗಿರೋದ್ರಿಂದ ಎಡಿಟಿಂಗ್ ಟೇಬಲಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಂಡಿದ್ದೀರಾ? ಸ್ಕ್ರಿಪ್ಟಿಂಗ್ ಸ್ಟೇಜಸಲ್ಲಿ ಇದ್ದಿದ್ದನ್ನು ನೀವು ಎಡಿಟಿಂಗಲ್ಲಿ ಬಂದಾಗ ಇಲ್ಲ ಬೇನೋ ಬೆಟರ್ ಮಾಡ್ಬೋದು ಅಂತ ಮಾಡಿದ್ದು ಉಂಟಾ ಹೇಗೆ ಅಂತ?
ಮಾಡಿದ್ವಿ, ಸಣ್ಣ ಪುಟ್ಟದು ಮಾಡಿದ್ವಿ ಸರ್, ಮಾಡಿದ್ವಿ ಮಾಡಿದ್ವಿ.
ಓಕೆ. ಅಂದರೆ ಈಗ ನನಗೆ ಏನಂತಂದರೆ, ಈಗ ಫಸ್ಟ್ ಹಾಫ್ ಹೆಂಗಿತ್ತು ನಿಮಗೆ ಗೊತ್ತಿದೆ ಈ ವರ್ಷದ್ದು ಆ್ಯಕ್ಚುಲಿ ಆಲ್ಮೋಸ್ಟ್ ನೀರಸ ಪ್ರತಿಕ್ರಿಯೆ ಜನಗಳಿಂದ.
ಹ್ಞೂ ಹ್ಞೂ
ಅಂದರೆ ನಿಮ್ಮ ಸಿನಿಮಾ ಯಾವ ರೀತಿ ಆಶಾದಾಯಕವಾಗಿ ಹೊರ ಹೊಮ್ಮಬಹುದು ಅಂತ ಕನ್ನಡ ಚಿತ್ರರಂಗಕ್ಕೆ? Because ಈಗ ನಾವು ಟ್ರೈಲರ್ ಕಟ್ಸ್ ಅಥವಾ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಅಂತ ನೋಡುವಾಗ ಎಲ್ಲ ತುಂಬ ಚೆನ್ನಾಗೇ ಮಾಡಿರ್ತಾರೆ.
ಎಲ್ಲ ಹೌದು
ಅದು it is like basic ಅನ್ನೋ ಥರ ಆಗಿದೆ. ಟೆಕ್ನಿಕಲಿ ಚೆನ್ನಾಗಿ ಮಾಡಲೇಬೇಕು ಸಿನಿಮಾ ಯಾರಾದರೂ.
ಹೌದು ಹೌದು.
ಬಟ್ ಸ್ಟೋರಿ ಟೆಲ್ಲಿಂಗ್ ವೈಸಾಗಿ ನಿಮಗೆ ಹೊಸಬ್ರು ಇರುವಂಥದ್ದು ಆ್ಯಕ್ಚುಲಿ, ನಾಯಕ ನಟ ನಾಯಕ ನಟಿ.
ಹ್ಞೂ
ಜನಗಳು ಯಾವ ರೀತಿ ಇದನ್ನು ಅಕ್ಸೆಪ್ಟ್ ಮಾಡ್ತಾರೆ ಅಂದರೆ ಹೆಂಗೆ ಅಂದರೆ ಮೌ ಅಂದರೆ ವರ್ಡ್ ಆಫ್ ಮೌತ್ ಹೆಲ್ಪ್ ಆಗುತ್ತಾ ಅಥವಾ ಹೆಂಗೆ ಇದು ಜನಗಳಿಗೆ ಇಷ್ಟ ಆಗ್ಬೋದು ಅಂತ ನೀವು ಅಂದ್ಕೊಂಡಿದ್ದೀರಾ ಅಂತ?
ಸೊ ಈಗ ಯಾರೇ ಒಬ್ಬ ನಾರ್ಮಲ್ ಆಡಿಯನ್ನು ಸಿನಿಮಾ ನೋಡೋಕ್ಕೆ ಅಂತ ಬಂದರೆ ಅವ್ರ ಎಕ್ಸ್ಪೆಕ್ಟೇಷನ್ ಏನೇನು ಇರುತ್ತೆ.
ಹಾಂ
ಸೊ ಅಂದರೆ cinema entertainment, cinema thriller, suspense ಅದು ಡೆಫಿನೆಟ್ಲಿ ಮೂಡೇ ಮೂಡಿರುತ್ತೆ.
ಹಾಂ
ಬಟ್ ಅವ್ರು ಏನು ಅಂದ್ಕೊಂಡಿರ್ತಾರೆ ಅದು ನಡೆಯಲ್ಲ.
ಓಕೆ.
ಅಂದರೆ ಹೋ ಹಿಂಗೆ ನಡಿಬೋದು, ನಾನು ಅಷ್ಟು ಸಿನಿಮಾಗಳನ್ನ ನೋಡಿದ್ದೀನಿ, ಅದು ನಡೆಯಲ್ಲ. ಸೊ ಅವರಿಗೆ ತದ್ವಿರುದ್ಧವಾಗಿ ನಡೆಯುತ್ತದು. ಸೊ ಅದು ಅವ್ರಿಗೆ ಇಷ್ಟ ಆಗಕ್ಕೆ ಶುರುವಾಗುತ್ತೆ. ಸೊ ಟಿಲ್ ಎಂಡ್ ತನಕ ಅದೇ ಕೆಲಸ ಮಾಡುತ್ತದು. ಫಸ್ಟ್ ಈಗ ಇಂಟರ್ವಲ್ ಬ್ಲಾಕು ಕೂಡ ಹಾಗೆ ಬಂದ್ಬಿಡುತ್ತೆ.
ಓಕೆ ಹಾಂ
ಸೊ ಇಂಟರ್ವಲ್ ಬ್ಲಾಕು ಕೂಡ ಹಾಗೆ ಬರುತ್ತೆ.
ಹ್ಞೂ
ಸೊ ಈಗ ಒಬ್ಬ ಒಬ್ಬನೇ ಈಗ ನಾರ್ಮಲ್ ಆಡಿಯನ್ ಒಬ್ಬ ಒಂದು ಸರಿ ಹೋಗಿ ನೋಡಿದ್ಮೇಲೆ ಅವ್ರು ಮತ್ತೆ ಅವ್ರ ಫ್ರೆಂಡ್ಸ್ ಸುತ್ತಮುತ್ತ ಇರೋರಿಗೆಲ್ಲ ಡೆಫಿನೆಟ್ಲಿ ಶೂರ್ ಹೇಳೇ ಹೇಳ್ತಾರೆ. ಸೊ ಈ ಥರದ್ದೊಂದು ಸಿನಿಮಾ ಇದೆ, ನಿಜವಾಗ್ಲೂ ಹೋಗಿ ನೋಡ್ಬೋದು ನೀವು, ನೀವು ನೋಡಿ ಅಂತ ಅವರು ಡೆಫಿನೆಟ್ಲಿ <clears throat> ಅವ್ರಿಗೆ ಫಾರ್ವರ್ಡ್ ಮಾಡೇ ಮಾಡ್ತಾರೆ.
ಓಕೆ
ಸೊ ಇದು ನನ್ನ ಅನಿಸಿಕೆ.
ಓಕೆ ಓಕೆ ಸೌಮ್ಯ ಅವ್ರಿಗೆ ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇದೆ ಸಿನಿಮಾ ಮೇಲೆ?
ತುಂಬಾ ಇದೆ ಸರ್.
ಈಗ ನೀವು ಆ್ಯಸ್ ಅನ್ ಆಡಿಯನ್ಸ್ ನೀವು ನೋಡ್ತಿರ್ತೀರಾ, ನೀವು ನೋಡಿದ್ರೆ ಇಷ್ಟ ಆಗುವಂಥ ಸಿನಿಮಾನ ಇದು?
ಹೌದು ಸರ್.
ಡಬ್ಬಿಂಗ್ ಎಲ್ಲ ಮಾಡಿರ್ತೀರಾ ನೀವು?
ಡಬ್ಬಿಂಗ್ ನಂದಿಲ್ಲ.
ಮಾಡಿಲ್ವಾ? ಹಾಂ, ಓಕೆ ಫೈನ್. ಒಟ್ಟಿನಲ್ಲಿ ಓವರ್ ಆಲ್ ಪ್ರೊಸೆಸಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ.
ಹಾಂ, ಇವಾಗ ಬರೋ ಅಂಥದ್ದು ಹೆಂಗಿದೆ ಅಂತಂದರೆ, ಫ್ರೆಂಡ್ಸ್ ಆಗಿರಲಿ, ಮುಂಚೆ ನನ್ನ ಸ್ಟಾರ್ಟಿಂಗಿಂದನು ಎಲ್ಲ ಸ್ವಲ್ಪ ಜನ ಹೇಳೋರು ಕನ್ನಡ ಸಿನಿಮಾ ಬೆಳೆಸಲ್ಲ, ಕನ್ನಡದವ್ರು ಬೆಳೆಸಲ್ಲ ಅಂತ.
ಹಾಂ ಹ್ಞೂ ಹ್ಞೂ
ಸರ್, ಒಳ್ಳೆ ಕತೆ ಇದೆ, ನಾವು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀವಿ, ಎಲ್ಲರೂ ಕಷ್ಟಪಟ್ಟು ಮಾಡಿದ್ದೀವಿ, ತುಂಬಾ ಒಳ್ಳೆ ಮೆಸೇಜ್ ಇದೆ, ಒಂದೊಳ್ಳೆ ಮೆಸೇಜ್ ಇದೆ, ಜನಕ್ಕೆ ಬೇಗ ರೀಚ್ ಆಗುವಂಥ ಮೆಸೇಜು.
ಹ್ಞೂ
ಸೊ ಎಲ್ಲ ಕನೆಕ್ಟ್ ಆಗುತ್ತೆ, ಯಾಕೆ ರೀಚ್ ಆಗಲ್ಲ, ಹಾಗೇ ಆಗುತ್ತೆ. ಸೊ ನಮ್ಮದೆಲ್ಲ ಕಾನ್ಫಿಡೆಂಟ್ ಅದೇ ಇದೆ ಸರ್. ನಾವು ಮಾಡಿದ್ದೀವಿ, ಚೆನ್ನಾಗಿ ಮಾಡಿದ್ದೀವಿ, ಖುಷಿ ತುಂಬಾ ವೆಯ್ಟ್ ಮಾಡ್ತಾ ಇದ್ದೀವಿ, ಜನ ಹೆಂಗೆ ಒಪ್ಕೊಳ್ತಾರೆ, ಈ ಆ ಖುಷಿನ ನೋಡೋಕ್ಕೆ ನಿಜವಾಗ್ಲೂ ವೆಯ್ಟ್ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ನೆಕ್ಸ್ಟ್ ಲೈಕ್ ಅಪ್ಕಮಿಂಗ್ ಆಫರ್ಸ್ ಎಲ್ಲ ಸಿಗೋದಕ್ಕೆ ನಿಮಗೆ ಇದು ಒಳ್ಳೆ ಲೀಪ್ ಕೊಡುತ್ತಾ ಸಿನಿಮಾ?
ಹಾಂ ಸರ್, ಖಂಡಿತವಾಗೂ ಕೊಡುತ್ತೆ ಸರ್.
ಹೆಂಗೆ ಅನ್ಸುತ್ತೆ ನಿಮಗೆ?
ಆಲ್ರೆಡಿ ಸಾಂಗ್ಸು ಇಲ್ಲ ಟ್ರೈಲರು, ಮೂವಿ ಎಲ್ಲ ಒಂದೊಂದಾಗಿ ಒಂದೊಂದ್ರ ಮೇಲೆ ಒಂದು ಮೇಲೆ ಆ ಥರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ.
ಓಕೆ
ಸೊ ಮೂವಿ ಇಡೀ ಮೂವಿಯಲ್ಲೂ ಆ್ಯಕ್ಟಿಂಗ್ ಚೆನ್ನಾಗಿದೆ, ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ಕಥೆನೂ ಚೆನ್ನಾಗಿದೆ. ಸೊ ಬೇರೆ ಬೇರೆ ಆಫರ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಬರುತ್ತೆ ಅನ್ನೋ ಹೋಪ್ ಇದೆ ಸರ್, ಮಾಡ್ತೀನಿ.
ಸರ್ ಜೊತೆ ಕಾಂಬಿನೇಷನ್ ಬರುತ್ತಾ ನಿಮಗೆ?
ಹಾಂ, ಬರುತ್ತೆ ಸರ್.
ಹಾಂ, ಬರೀ ಅಂದರೆ ಏನು ಯಾವ ಥರ ಇರುತ್ತೆ ನಿಮ್ಮಿಬ್ಬರದ್ದು ಒಂದು ಕೆಮಿಸ್ಟ್ರಿ ಸಿನಿಮಾದಲ್ಲಿ?
ಈ
ಅಂದರೆ ಬಿಟ್ಕೊಡಂಗಿಲ್ವಾ?
ಅದು ಬಿಟ್ಕೊಡೋಂಗಿಲ್ಲ ಸಿನಿಮಾ
ಅಲ್ಲ, ನಾನು ಇನ್ವೆಸ್ಟಿಗೇಟ್ ಮಾಡ್ತಾ ಇರ್ತೀನಲ್ಲ, ಆವಾಗ
ಅಷ್ಟೇ.
ಅವ್ರ ಜೊತೆ
ಎಲ್ಲ ಕ್ಯಾರೆಕ್ಟರ್ಗಳು ಬರ್ತಾ ಇರ್ತವೆ.
ಗೊತ್ತಾಗತ್ತೆ ಅದು. ಹ್ಞೂ ಹ್ಞೂ
ಓಕೆ, ಆ ಒಂದು ಜರ್ನಿಯಲ್ಲಿ ಸಿಗ್ತಾರೆ ಅಷ್ಟೇ.
ಹೌದು,
ಹೌದು.
ಹ್ಞೂ
ಬಟ್ ಹೆಂಗೆ ನಿಮ್ದು ಏನು ಅಂದರೆ ನಿಮ್ಮಿಬ್ಬರ ಸಂಭಾಷಣೆ ನಮಗೆ ಯಾವ ಯಾವ ಥರ ನಗು ಉಕ್ಸತ್ತಾ ನಮಗೆ ಆಡಿಯನ್ಸಲ್ಲಿ ಅಥವಾ
ಇದೆ, ಆ ಥರದ್ದು
ಹಾಂ
ಹೆಂಗೆ ಅನ್ಸುತ್ತೆ?
ಇದೆ,
ಇದೆ ಸರ್, ಇದೆ.
ಹಾಂ ಹಾಂ
ಎಮೋಷ್ನಲ್ ಇದೆ, ಫನ್ ಇದೆ, ಜೊತೆಗೆ ಇವರಿಗೆ ಸೀರಿಯಸ್ ಆಗಿ ನಾನು ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ತೀನಿ.
ಹಾಂ ಸರ್ ಸೀರಿಯಸ್ ಆಗಿ ನೀವು ಮಾಡ್ತೀರಾ ಅಂದರೆ? ಹಾಂ, ಹೆದರಿಕೆ ಆಗುತ್ತೆ ನಮಗೆ.
ನಾನು ನಾನು ಸೀರಿಯಸ್ ಆಗಿ ಅಂತ ಬಂದಿದ್ದೆ ಸರ್. ನಾನು ನಾನು ನಿಜವಾಗ್ಲೂ ಈ ಸಿನಿಮಾದಲ್ಲಿ ತುಂಬ ಸೀರಿಯಸ್ ಪಾತ್ರ ಇದು ಅಂತ ಅಂದ್ಕೊಂಡು ಬಂದಿದ್ದೆ.
ಹಾಂ ಹಾಂ
ಆಮೇಲೆ ಅದ್ರ ಒಳಗಡೆ ನೋಡಿದ್ರೆ ಎಲ್ಲ ಭೂರಿ ಭೋಜನನೇ ಇದೆ, ಸೀರಿಯಸ್ಸು ಇದೆ.
ಹಾಂ
ಒಂದು ಪಾಯಿಂಟಲ್ಲಿ ನಾನು ಟ್ರಿಗರ್ ಆಗ್ತೀನಿ, ಒಂದು ಪಾಯಿಂಟಲ್ಲಿ ಅವ್ರಿಗೆ ಶೂಟ್ ಮಾಡುವಷ್ಟು ಸೀರಿಯಸ್ ಆಗಿ ಅವ್ರಿಗೆ ಅಟೆಂಪ್ಟ್ ಮಾಡ್ತೀನಿ.
ಹಾಂ
ಈ ಥರದ್ದು ಇಬ್ಬರಿಗೂ ಎಲ್ಲ ಹೆಂಗಿದೆ ಅಂದರೆ ಅದು ಆ ಪಾತ್ರಕ್ಕೆ ಒಟ್ಟು ನಿಮಗೆ ಸಮೃದ್ಧವಾದ ಭೋಜನ ಮಾಡಿದ್ರೆ ಹೆಂಗಿರುತ್ತೋ ಹಂಗಿದೆ.
ಇವ್ರಿಗ ಹೀರೋಗ? ಇಬ್ಬರಿಗೂ. ಹಾಂ
ಅದ್ರ ಮಧ್ಯದಲ್ಲಿ ಒಬ್ಬ ಯಾರೋ ಒಬ್ಬ ಬರ್ತಾನೆ ಹಾಡು ಹಾಡ್ಕೊಂಡು, ಹಂಗೆ ನಿಮಗೆ ತುಂಬ ರಿಲೀಫ್ ಆಗ್ತಿದ್ದಂಗೆ ನಿಮ್ಗೆ ಇನ್ನೊಂದು ಸೀರಿಯಸ್ ಒಂದು ಪಾಯಿಂಟ್ ಬರುತ್ತೆ.
ಓಕೆ ಹಾಂ
ಸೀರಿಯಸ್ ಪಾಯಿಂಟ್ ಬರ್ತಿದ್ದಂಗೆ ಇನ್ನೇ ಒಂದು ಜೋಕ್ ಕಟ್ಟಾಗತ್ತೆ, ಇನ್ಯಾವುದೋ ಒಂದು ಕ್ಯಾರೆಕ್ಟರ್ ಎಂಟ್ರಿ ಆಗುತ್ತೆ.
ಹಾಂ
ಹಾಗಾಗಿ ಇಪ್ಪತ್ತೇಳನೇ ತಾರೀಕು ಜೂನ್ ಇಪ್ಪತ್ತೇಳಕ್ಕೆ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಬೇಕು.
ಹಾಂ
ಯಾಕೆಂದರೆ ತುಂಬ ಒಳ್ಳೆಯ ಪ್ರಾಮಾಣಿಕ ಪ್ರಯತ್ನ, ಎಲ್ಲರೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ. ಸಿನಿಮಾ ಮಾಡೋಕ್ಕೆ ಬಂದವ್ರು ಯಾರು ಸುಮ್ಮನೆ ಏನು ಬರಲ್ಲ.
ಹ್ಞೂ ಹ್ಞೂ ಹೌದು.
ಆದರೆ ಇದು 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 ನಮ್ಮ ನಾನು ಮಾಡಿರೋದ್ರಿಂದ ನನ್ನ ಸಿನಿಮಾದ ಬಗ್ಗೆ ಹೇಳ್ತಾ ಇದ್ದೀನಿ. ಎಲ್ಲರೂ ಅವ್ರವ್ರ ಸಿನಿಮಾದ ಬಗ್ಗೆನೇ ಹೇಳಬೇಕು.
ಕರೆಕ್ಟ್. ಹೌದು.
ಹಾಗಾಗಿ ಎಲ್ಲರೂ ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊಳ್ತಿದ್ದೀನಿ. ಯಾಕೆಂದರೆ ಹೊಸ ತಂಡ, ಈಗ ಹೊಸ ತಂಡಕ್ಕೆ ನೀವು ಒಂಚೂರು ಪುಷ್ ಕೊಟ್ಟರೆ ಅವರಿಂದ ಇನ್ನೊಂದಿಷ್ಟು, ಇವರು ಸ್ನೇಹಿತರೆ ಪ್ರೊಡ್ಯೂಸರ್, ಬಾಲ್ಯದಿಂದಲೂ ಇದೊಂದು ಮಾಡಬೇಕು ಅನ್ನೋದೊಂದು ಕನಸು, ಅದನ್ನು ಇಲ್ಲಿ ತನಕ ತಂದು ನಿಲ್ಲಿಸಿದ್ದಾರೆ.
ಹ್ಞೂ
ಇನ್ನೊಂಚೂರು ಹಿಂಗೆ ಲಿಫ್ಟ್ ಆದರೆ ಇದೇ ಕಾಂಬಿನೇಷನಲ್ಲೇ ಇನ್ನೊಂದಿಷ್ಟು ಪ್ರಾಡಕ್ಟ್ಗಳು ಬರುತ್ತೆ, ಒಳ್ಳೊಳ್ಳೆ ಪ್ರಾಡಕ್ಟ್ಗಳು ಬರುತ್ತೆ ಅನ್ನೋದು ನನ್ನ ಆಶಯ.
ಕರೆಕ್ಟ್.
ಆಮೇಲೆ ಆ ಥರದ್ದು ತುಂಬ ವರ್ಕ್ ಆಗಿದೆ ಸರ್.
ಅದೇ.
ನಾನು ಅದನ್ನು ತುಂಬ ಸರಿ ಬೇರೆ ಬೇರೆಯವರು ಇದರಿಂದ ಕೇಳ್ಪಟ್ಟಿದ್ದೀನಿ.
ಹ್ಞೂ
ಒಂದು ಸಣ್ಣವ್ರು ಇರ್ತಾ ಅವ್ರು ಏನೋ ಒಂದು ಶುರು ಮಾಡ್ಕೊಂಡು ಜರ್ನಿ ಶುರು ಮಾಡಿಕೊಂಡು ಅವರು ಸ್ಟಾರ್ಟಪ್ ಮಾಡ್ಕೊಂಡು ಬಿಲ್ಡಪ್ ಮಾಡಿ ಈಗ ದೊಡ್ಡ ದೊಡ್ಡ ಕಂಪ್ನಿಗಳನ್ನೆಲ್ಲ ನಡೆಸಿದವರೆಲ್ಲ ಇದ್ದಾರೆ.
ಹೌದು
ಫ್ರೆಂಡ್ ಫ್ರೆಂಡ್ ಸರ್ಕಲ್ಲೇ ಈ ಬೌನ್ಸ್ ಅಂತ ಒಂದು ಗಾಡಿ ಬಂದಿತ್ತು, ಅವರು ಮೂರು ಜನ ಇಂಜಿನಿಯರ್ಸ್ ಹಾಸನದವರು ನಿಲ್ಲಿಸ್ಬಿಟ್ರು ಅದನ್ನು.
ಕರೆಕ್ಟ್. ಹಾಂ ಹಾಂ ಕರೆಕ್ಟ್, ಹೌದು.
ಹಾಗೆ ಹಾಂ ತುಂಬ ಕಡಿಮೆಗೆ ಅವರು ಕೊಡೋರು, ಯಾರೂ ಕೊಡ್ತಿರ್ಲಿಲ್ಲ. ನಾವು ಜನಗಳು ಅದನ್ನು ದುರುಪಯೋಗ ಪಡಿಸಿ ಅದನ್ನು ಹಾಳು ಮಾಡಾಕ್ಬಿಟ್ರು.
ಹೌದೌದು.
ಹಾಗೆ ನೀವೊಂದು ಚೂರು ಪುಷ್ಟಿ ಕೊಟ್ಟರೆ ಇದೇ ಥರದ ತಂಡ ಇನ್ನೊಂದು ಆಗತ್ತೆ ಅನ್ನೋದೊಂದು ನಂಬಿಕೆ. ಹಾಗಾಗಿ ನೀವು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ.
ಕರೆಕ್ಟ್.
ಯಾಕಂದ್ರೆ ಪ್ರಮೋಷನ್ ತುಂಬ ಇಂಪಾರ್ಟೆಂಟ್ ನಮಗೆ.
ಏ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್
ಹೌದು,
ಹೌದು.
ಸರ್. ಇನ್ನೂ ಅದೇ ನಂಗೆ ಆ ಎರಡು ಸಾಂಗ್ಸ್ ನೀವು ಅದರದ್ದು ಪರಿಕಲ್ಪನೆ ಅಂತೂ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸಿನಿಮಾ ಬಗ್ಗೆ ನಾನು ಅದೇ ಜೂನ್ ಇಪ್ಪತ್ತೇಳಕ್ಕೆ ನಾನು ನೋಡಿ ತಿಳ್ಕೊಬೇಕು.
ಗೊತ್ತಾಗತ್ತೆ. ಹೌದು. ಹ್ಞೂ
ಬಟ್ ಆ ಎರಡು ಸಾಂಗ್ ಹಿಂಗೆ ಬರಬೇಕು ಅಂತ ನಿಮ್ಗೊಂದು ಥಾಟ್ ಇದೆಯಲ್ಲ, ಅಂದರೆ ತುಂಬ ನೀವೊಂಥರ ಜಿದ್ದಿಗೆ ಬಿದ್ದು ಅದನ್ನು ಮಾಡಿದ್ದೀರಾ ಅಂತ ಅದು ಗೊತ್ತಾಗುತ್ತೆ ಆ್ಯಕ್ಚುಲಿ.
ಹೌದು.
ಯಾಕೆ ಅದು ಅದೇ ಥರ ಬರಬೇಕಿತ್ತು ಅಂತ ಯಾಕೆ ನಿಮಗೆ ಐಡಿಯಾ ಇತ್ತು ಅಂತ, ಆ ಎರಡು ಸಾಂಗ್ಸ್ ಬೇರೆ ಬೇರೆ ಅಷ್ಟು ವಿಭಿನ್ನವಾಗಿ ಹಾಗೆ ಇರಬೇಕು ಅಂತ?
ಸೊ ನಾವು ಅದೇ ಹಿಂದೆ ಸಿನಿಮಾಗಳು ನೋಡ್ತಿರುವಾಗ, ನಾವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗ್ತಿದ್ದಾಗ ನೋಡ್ತಿದ್ದ ಸಿನಿಮಾಗಳು ಈ ರವಿಚಂದ್ರನ್ ಸರ್, ಹಂಸಲೇಖ ಸರ್, ಇವ್ರ ಕಾಂಬಿನೇಷನ್.
ಹಾಂ ಹಾಂ ಟ್ಯೂನು ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದೀರಾ ಸರ್ ಆ್ಯಕ್ಚುಲಿ.
ಹೌದು ಸರ್, ಹೌದು ಹೌದು. ಸೊ ಇದಕ್ಕೆಲ್ಲ ಹ್ಞೂ ಹೌದು ಹೌದೌದು.
ಹಾಂ, ಲೋಕಿ ತವಸ್ಯ ಮ್ಯೂಸಿಕ್ಕು, ಬಟ್ ನೀವು ಅದನ್ನು ಚೂಸ್ ಮಾಡಿದ್ದೀರಲ್ಲ ಅದೇ.
ಸೊ ಅದಕ್ಕೆ ಕಾರಣ ತುಂಬ ಇಂಪಾರ್ಟೆಂಟಾಗಿ ಮ್ಯೂಸಿಕ್ ಡೈರೆಕ್ಟರ್ ಲೋಕಿತ್ ಅವಸ್ಥೆನೆ ಅದ್ಭುತವಾದ ಟ್ಯೂನ್ ಕೊಟ್ಟರು.
ಹಾಂ ಹಾಂ
ಸೊ ಅದು ಟ್ಯೂನ್ ಆದಮೇಲೆ ನಾವು ಲಿರಿಕ್ಸನ್ನೆಲ್ಲ ಕೂರ್ಸಾದ್ಮೇಲೆ ಮುಂಚೆ ಬೇರೆ ಇತ್ತು ಪಲ್ಲವಿ. ಸೊ ಅದು ಜನಕ್ಕೆ ನಿಜವಾಗ್ಲೂ ಟಚ್ ಆಗುತ್ತಾ ಅಥವಾ ಅಷ್ಟು ಬೇಗ ಅದನ್ನು ಕ್ಯಾಶ್ ಮಾಡ್ತಾರ ಅನ್ನೋದು ಡೌಟ್ ಇತ್ತು.
ಹಾಂ
ಹಾಗಾಗಿ ಇದನ್ನು ನಾವು ಅಂಧ ಕಲಾತಿರಿಂದ ಕಲಾತಿರಿಂದ ಬಳಸಿಬಿಟ್ಟು ಸೊ ಅದನ್ನು ಏನು ಈಗ ಪಲ್ಲವಿ ಆದಮೇಲೆ ಚರಣಗಳನ್ನು ಕೂಡ ಅದ್ಭುತವಾಗಿ ಟ್ಯೂನ್ ಮಾಡಿಕೊಟ್ಟವರು.
ಹ್ಞೂ
ಸೊ ಎಲ್ಲ ಸಲೀಸಾಗಿ ಆಯಿತು. ಆಮೇಲೆ ವಿಜಯ್ ಪ್ರಕಾಶ್ ಸರ್ ಬಂದು ಹಾಡಿದ್ರು. ಅದಾದ ಮೇಲೆ ನಮಗೆ ಮತ್ತೆ ಕೆಲಸ ಶುರುವಾಯಿತು, ಇದನ್ನು ಹೆಂಗೆ ತೋರಿಸ್ಬೇಕು.
ಅವ್ರಿಗೆ ಏನಂದ್ರು ಒಪಿನಿಯನ್ ಏನಿತ್ತು ಅವ್ರದ್ದು ವಿಜಯ್ ಪ್ರಕಾಶ್ ಸರ್?
ವಿಜಯ್ ಪ್ರಕಾಶ್ ಸರ್ ಸೊ ಅವರು ತುಂಬ ಇಷ್ಟಪಟ್ಟರು, ಚೆನ್ನಾಗಿದೆ ಸಾಂಗ್ ಇದು ಅಂತಂದು.
ಹಾಂ, ಓಕೆ. ಹ್ಞೂ
ಅದು ಅವ್ರು ರೆಕಾರ್ಡಿಂಗ್ ಮಾಡುವಾಗೂ ಹೇಳಿದ್ರು, ಅದಾದಮೇಲೆ ರಿಲೀಸ್ ಮಾಡೋದಕ್ಕಿಂತ ಮುಂಚೆನೂ ಹೇಳಿದ್ರು, ರಿಲೀಸ್ ಆದಮೇಲೂ ಹೇಳಿದ್ರು.
ಹ್ಞೂ
ಅವರು ತುಂಬ ಚೆನ್ನಾಗಿ ಇಷ್ಟ ಆಯಿತು ಅವ್ರಿಗೆ.
ಹ್ಞೂ ಈಗ ಅದು ಓ ಹೃದಯ ಸಾಂಗಲ್ಲಿ ಇವರು ಆಕ್ರೋಬ್ಯಾಟಿಕ್ಸ್ ಅದೆಲ್ಲ ಮಾಡಿಸಿದ್ರಲ್ಲ, ಇವ್ರು ಅಷ್ಟು ಫ್ಲೆಕ್ಸಿಬಲ್ ಇಲ್ಲ ಆಗಲ್ಲ ಅಂದಿದ್ರೆ ಏನು ಮಾಡ್ತಾಯಿದ್ರಿ ಅಂತ.
ಹ್ಞೂ ಹ್ಞೂ
ಅಲ್ಲಿ ಎಷ್ಟು ಹಿಂಸೆ ಕೊಟ್ಟಿದ್ದೀರ ಅವ್ರಿಗೆ? Because dance ಬೇರೆ ಬರಲ್ಲ ಅಂತ ಅವ್ರು ಇವಾಗ ಹೇಳಿದ್ರು, ಡ್ಯಾನ್ಸರ್ ಅಲ್ಲ ಅಂತ. ಅಂದರೆ ಹಿಂಗೆ ತಲೆ ಮೇಲೆ ಕೂತಿದ್ರ ಹೆಂಗೆ ಅವ್ರು ಮಾಡಲೇಬೇಕು, ಹಿಂಗೆ ಹಿಂಗೆ ಬರಬೇಕು ಅದು ಅಂತ ಹೇಗೆ?
ಅಂದರೆ ಈಗ ನಾವು
ಹಾಂ, ಅಲ್ಲ ಯಾಕಂದರೆ ಇಂಟರ್ವ್ಯೂ ಕೊನೇಲಿ ಅದು ಮಾಡಿಸ್ತೀವಿ ಈಗ, ಅದಕ್ಕೆ ಅದಕ್ಕೆ ಅಲ್ಲ ಅದು ಶ್ರೀನಿಧಿ ಅವ್ರು ಇರಬೇಕಿತ್ತು ಅಂತ ಅನ್ಕೋಬೇಡಿ ಇವಾಗ ನಿಮ್ಮ ಕೊರಿಯೋಗ್ರಾಫರು.
ಹ್ಞೂ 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 ಸೊ ಅಂತ ಈಗ ಇದನ್ನು ಒಂದು ತಿಂಗಳಿಗೋಸ್ಕರ ಒಂದು ತಿಂಗಳು ನಾವು ಅದನ್ನು ರಿಹರ್ಸಲ್ ಮಾಡಿಸಿದ್ವಿ.
ಹಾಂ, ಓಕೆ.
ಸೊ ಮಾಡಿಸಿ ಅದಾದ ಮೇಲೆ ಈಗ ಒಂದಷ್ಟು ಬಿಗಿನಿಂಗಲ್ಲಿ ಒಂದು ಸಾಂಗ್ ಒಂಥರ ಮಾಡಿದ್ವಿ, ಇನ್ನೊಂದು ಸಾಂಗನ್ನ ಈ ಥರ ಮಾಡೋಣ ಅಂತ ಮಾಡಿಕೊಟ್ವಿ. ಪ್ರಾಕ್ಟೀಸ್ ಆಯಿತು. ಪ್ರಾಕ್ಟೀಸ್ ಆದಮೇಲೆ ಅದನ್ನು ನಾವು ತೊಗೊಂಡೋದ್ವಿ ಶೂಟ್ ಮಾಡೋದಕ್ಕೆ.
ಹಾಂ,
ಸ್ವಲ್ಪ ಸಂಕಷ್ಟಗಳಾಯಿತು, ಅವು ಇವು ಬೀಳೋದು ಹೇಳೋದು
ಅಲ್ಲ ಹೌದಾ? ತುಂಬ ಕಷ್ಟ ಕೊಟ್ರಾ ಹೇಗೆ ಡೈರೆಕ್ಟ್ರು?
ಇಲ್ಲ,
ಹಾಗೇನಿಲ್ಲ ಅಲ್ಲ, ಹಿಂಗೆ ಬರ್ಬೇಕು ಹಂಗೆ ಬರಬೇಕು ಅಂತ ಏನು
ಈಗ ಹೇಳ್ತಾ ಇಲ್ಲ ಎತ್ಕೊಂಡು.
ಅದು ಅದಿತ್ತು.
ಅದೆಲ್ಲ ಇಲ್ಲ.
ಒಂಚೂರು ಮಿಸ್ ಆದರೂ ಇಲ್ಲ ಅದು
ಹ್ಞೂ
ಅಂದರೆ ನೀವು ಮಾಡ್ತೀರಾ ಮಾಡಿ, ಆ ಥರ ಜೋಶ್ ತುಂಬ್ತಾ ಇದ್ರು, ನೀವು
ಅಷ್ಟೇ.
ಹ್ಞೂ
ಮಾಡ್ತೀರಾ ಮಾಡಿ, ಮಾಡ್ತೀರಾ ಮಾಡಿ ಅಂತ. ಸೊ ನಮ್ಮ ನಮ್ ನನಗೆ ಅದು ಇನ್ನೂ ಓ ಮಾಡ್ತೀನಾ ಮಾಡ್ತೀನಾ ನನಗೆ ಬರ್ತಾ
ಓಕೆ ಓಕೆ
ಸೊ ಆ ಕಾನ್ಫಿಡೆನ್ಸ್ ಅವ್ರು ಕೊಟ್ಟ ಮೇಲೆ ನಾವು ಅದನ್ನು ಟೇಕ್ ಓವರ್ ಮಾಡೇ ಮಾಡಿಬಿಡ್ತೀವಿ.
ಇದೆ.
ಓಕೆ ಈಸಿಯಾಗಿ ಮುಗಿಸ್ಕೊಟ್ರಿ ಒಟ್ಟಿನಲ್ಲಿ.
ಹ್ಞೂ ಹಾಂ, ಮಾಡಿಕೊಟ್ರು. ಹ್ಞೂ
Okay, so thank you so much ಮೂರು ಜನಕ್ಕೂ. ಸಾಕಷ್ಟು ವಿಷಯ ಮಾತಾಡಿದ್ವಿ ಆ್ಯಕ್ಚುಲಿ. ಅಂದರೆ ಇಂಟ್ರೆಸ್ಟಿಂಗ್ ಪ್ರಿಮೈಸ್ ಅಂತೂ ಇದೆ ಒಟ್ಟಿನಲ್ಲಿ ಟ್ರೈಲರ್ ನೋಡುವಾಗ.
okay,
so ಸಾಂಗ್ಸ್ಗಳು ಚೆನ್ನಾಗಿದೆ, ಅದು ಆ ಒಂದು ಕಥೆಯ ಪೇಸ್ಗೆ ಸರಿಯಾಗಿ ಒಗ್ಗಿಕೊಳ್ಳಲಿ ಅಂತ ನಾನು ಈಗಲೇ ಆಶಿಸ್ತೀನಿ. ಜೊತೆಗೆ ಮೂರು ಜನಕ್ಕೂ all the best.
thank you thank you thank you sir, thank you thank you thank you.
Thank you thank you thank you.
So ಸ್ನೇಹಿತರೆ, ಇದಾಗಿತ್ತು Avanirabekittu ಚಿತ್ರತಂಡದ ಮಾತುಗಳು. ಈ ಒಂದು ಸಿನಿಮಾ ಜೂನ್ ಇಪ್ಪತ್ತೇಳನೇ ತಾರೀಕು ನಿಮ್ಮ ಸಮೀಪದ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಈ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ಧನ್ಯವಾದಗಳು.